ಇದೆಲ್ಲ ನೋಡಿದ್ರಿ, ಲೈವ್ ಆಗಿ ಎರೆಹುಳ ಬಂದಿದೆ. ಯಾವುದು ಸಾಕು ಇಲ್ಲ, ನಾವು ತಂದು ಇಲ್ಲ ಇವೆಲ್ಲ.
ಓಹೋ ಹೋ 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 ಹೋ.
ನೋಡಿ, ನ್ಯಾಚುರಲ್ ಆಗೇ ಬಂದಿರೋದು ಇದೆಲ್ಲ ಅಂತ.
ನ್ಯಾಚುರಲ್ ಆಗಿ ಬಂದಂತ ಎರೆಹುಳು.
ಯಾವಾಗ ಮೀಥೇಲು ಇದಾಗೋಗ್ಬಿಡ್ತೋ ಅವಾಗ ತಕ್ಷಣ ಎರೆಹುಳ ಬಂದ್ಬಿಡ್ತಾವ ಇದಕ್ಕೆಲ್ಲ.
ಹ್ಮ್ ಹ್ಮ್ ಹ್ಮ್.
ನಾನು ನೋಡಿ, ಕೋಟ್ಯಾಂತರ ಎರೆಹುಳ. ನಾವ್ ಹಿಂಗೆ ಇದನ್ನ ಗೊಬ್ಬರದ ರೂಪದಾಗೆ ಕೊಟ್ಬಿಡ್ತೀವಿ ರೈತರಿಗೆ.
ಓಹೋ ಹೋ ಹೋ. ಅವ್ರ ಹೊಲದಲ್ಲಿ ಡೆವಲಪ್ ಆಗ್ತದೆ.
ನಾವು ಡೆವಲಪ್ ಆಗುತ್ತೆ. ಈಗ 10 ವರ್ಷ ಆಗೋದು ಒಂದೇ ವರ್ಷಕ್ಕೆ ಅವ್ರಿಗೆ ನಡೆದು ಏನು ಸೂರ್ಯನಿಂದ ಪಡ್ಕೊಂಡಿತ್ತು ಆ ಬೆಳಕು ವಿಟಮಿನ್ ಡಿ ಹೆಂಗಸರಿಗೆ ಸಿಗ್ತಾ ಇತ್ತು ಅಡಿಗೆ ಮಾಡಿದಾಗ, ಗಂಡಸರಿಗೆ ಹೊಲದಲ್ಲಿ ಸಿಗ್ತಾ ಇತ್ತು.
ಹೌದು ಸರ್. ಹಾಂ ಹಾಂ
ಈಗ ಇಬ್ರು ಒಲೆ ಮುಂದೂ ಇಲ್ಲ, ಗಂಡಸರು ಹೊಲ್ದಾಗೂ ಇಲ್ಲ, ಇಬ್ರು ರೋಡ್ ಸೈಡ್ ಇರೋದ್ರಿಂದ ಯಾರಿಗೂ ಯಾವ್ದು ಸಿಗ್ತಾ ಇಲ್ಲ.
ಹಾಂ ಸರ್. <laughs>
ಅದಕ್ಕೆ ಆಸ್ಪತ್ರೆ ಹುಡುಕಾಡ್ತಾ ಇದೀವಿ.
ಸಿಗ್ತಾ ಇಲ್ಲ.
40 ಡಿಗ್ರಿಗೆ ಆಗಿರೋದು 80 ಡಿಗ್ರಿ ತನಕ ತಡ್ಕೋಬಲ್ದು.
ವಿಟಮಿನ್
ಅದು 100ಕ್ಕೆ 100 ಡಿಗ್ರಿ ಮೇಲೆ ಹೋದ್ರೆ ಅದಕ್ಕೆ ರುಚಿ ಹೋಗಿರಲ್ಲ. ಸೌದೆ ಒಲೆ ಫಸ್ಟು, ಈ ಗೋಬರ್ ಗ್ಯಾಸ್ ಒಲೆ ಸೆಕೆಂಡು, ಇದು HV gas, petroleum gas ಏನಿದೆ ಅದು ಮೂರನೇ ದರ್ಜೆದು. ನಾವೀಗ ಎಲ್ಲಿದ್ವಿ ಅಂದ್ರೆ ಮೂರನೇ ದರ್ಜೆದೇ ಬರುತ್ತೆ ಸರ್.
ಮೂರನೇ ದರ್ಜೆ, ಮೂರನೇ ದರ್ಜೆಯಲ್ಲಿ ಇದೆ.
ನೀವು ನೋಡಿದ್ರೆ ಅಲ್ಲಿ ಒಂದು ಸರಣಿ 1000 ಇದ್ರೆ 30 ನಿಮಿಷ ಈ ತರ ಫ್ಲೇಮ್ ಬರುತ್ತೆ ಒಂದು ಇದಕ್ಕೆ ಘಟಕಕ್ಕೆ ಅಂತ.
ಓಹೋ ಹೋ ಹೋ. ಹಾಂ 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 ಹಾಂ.
ಮಲ್ಟಿ ಮಾಡ್ತಾ ಮಾಡ್ತಾ ಹೋದ್ರೆ ಈ ತರ ಏನಿಲ್ಲ ಅಂದ್ರೆ 5 ಸರಣಿ ಇದ್ರೆ, 5ರಿಂದ 6 ಸರಣಿ, 9 ಸರಣಿ ಇದ್ರೆ 6-7 ಗಂಟೆ ನಿಮಗೆ ಗ್ಯಾಸ್ ಬರುತ್ತೆ ಕಂಟಿನ್ಯೂಸ್.
ಕಂಟಿನ್ಯೂಸ್ ಆಗಿ.
ಏನೇನೋ ಮಾಡಿ ಅದನ್ನ ಒಳಗಡೆ ಕದ್ಲು ಬೇಕು, ಇದು ಎಪ್ ಕಟ್ಟುತ್ತೆ ಅಂತ ಅದು ಕದ್ಲು ಬೇಕು ಅಂತ ಫ್ಯಾನ್ಗಳನ್ನ ಅಳವಡಿಸಿದ್ದಾರೆ. ಅದೆಲ್ಲ ನಿರ್ಮಾಣ ವೆಚ್ಚ ಆಗುತ್ತದೆ.
ಹೌದು ಸರ್.
ಇದು ಸ್ಥಳೀಯವಾಗೇ ಸಿಗೋದು, ಟ್ಯಾಂಕ್ ಸಿಗುತ್ತೆ, ಪೈಪ್ ಸಿಗುತ್ತೆ, ಎಲ್ಲವುದೂ ಇರುತ್ತೆ. ನೀವು ಇದು ಜ್ಞಾನ ಒಂದು ತಿಳ್ಕೊಂಬಿಟ್ರೆ ನೀವೇ ಮಾಡ್ಕೊಳೋ ಅಂಥದ್ದು.
ಹ್ಮ್ ಹ್ಮ್ ಹ್ಮ್. ಓಹೋ ಹೋ.
20-30 ದಿನಕ್ಕೆ ನೀವು ಗ್ಯಾಸ್ ರೆಡಿ ಆಗುತ್ತಿಲ್ಲ. ನಾವು ಇದು ಯಾವ್ದಕ್ಕೂ ಗುಜರಾತ್ ಕೂಡ.
ಹ್ಮ್ ಹ್ಮ್. ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ತುಮಕೂರು ಜಿಲ್ಲೆಯಲ್ಲಿದ್ದೀವಿ. ಇಲ್ಲಿ ಹಲವಾರು ವಿಶೇಷ ವಿಶೇಷ ಆವಿಷ್ಕಾರಗಳನ್ನು ಮಾಡಿ ಈ ಭಾಗದಲ್ಲಿ ಪ್ರಸಿದ್ಧಿಯನ್ನು ಪಡೆದಂತ ವಿಶೇಷ ವ್ಯಕ್ತಿಯನ್ನ ಪರಿಚಯ ಮಾಡ್ತಾ ಇದ್ದೀನಿ. ಇವರು ತುಂತುರು ನೀರಾವರಿ ಬಗ್ಗೆ ಒಂದು ವಿಶೇಷವಾದಂತ ಆವಿಷ್ಕಾರ ಮಾಡಿ ಇಡೀ ಕರ್ನಾಟಕಕ್ಕೆ ಪರಿಚಿತರಾಗಿದ್ದಾರೆ. ಇವತ್ತು ಅಂಥದ್ದೇ ಒಂದು ಇನ್ನೊಂದು ವಿಶೇಷವಾದಂತ ಸರಣಿ ಗೋಬರ್ ಗ್ಯಾಸ್ ಅನ್ನ ತಯಾರು ಮಾಡಿದ್ದಾರೆ. ರೈತರಿಗೆ ತಾವೇ ತಯಾರಿಸಿಕೊಳ್ಳುವಂತ ಒಂದು ವಿಶೇಷವಾದಂತ ಪದ್ಧತಿಯಲ್ಲಿ ಇದನ್ನ ತಯಾರು ಮಾಡಿದ್ದಾರೆ. ಜೊತೆಗೆ ಇದರಿಂದ ಅದ್ಭುತವಾದಂತ ಅಡಿಗೆಗೆ ಗ್ಯಾಸ್ ಜೊತೆಗೆ ಉತ್ತಮವಾದಂತ ಉತ್ಕೃಷ್ಟವಾದಂತ ಗೊಬ್ಬರನು ತಯಾರಾಗ್ತಾ ಇದೆ. ಯಾವ ತರ ಮಾಡಿದ್ದಾರೆ, ಏನೇನು ಇದಕ್ಕೆ ಬಳಸಿದ್ದಾರೆ, ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ನಮಸ್ಕಾರ ಸರ್.
ಸರ್ ನಮಸ್ತೆ
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್.
ಸರ್, ನನ್ನ ಹೆಸರು ವೆಂಕಟೇಶು, ತುಮಕೂರು ಜಿಲ್ಲೆ, ಗುಬ್ಬಿ ತಾಲೂಕು, ಚೇಳೂರು ಗ್ರಾಮ.
ಚೇಳೂರು.
ಚೇಳೂರು.
ಹಾ ಸರ್. ಸರ್, ಕಳೆದ ಬಾರಿ ಕೂಡ ತುಂತುರು ನೀರಾವರಿ ಬಗ್ಗೆ ಮಾಹಿತಿ ಕೊಟ್ರಿ, ಸುಮಾರು ಜನಕ್ಕೆ ಉಪಯೋಗ ಆಯ್ತು. ಈ ಸರಣಿ ಗೋಬರ್ ಗ್ಯಾಸ್ ಅಂದ್ರೆ ಇದ್ರದ್ದು ಏನ್ ವಿಶೇಷತೆ, ಯಾವ ತರ ಮಾಡಿರಿ, ಇದರಿಂದ ರೈತರಿಗೆ ಯಾವ ತರ ಅನುಕೂಲ ಇದೆ, ಒಂದೊಂದಾಗಿ ತೋರಿಸ್ತಾ ಹೇಳ್ತಾ ಹೋಗಿ ಸರ್.
ಸರ್, ಈಗ ಮೊದಲನೇದಾಗಿ ಪ್ರಕೃತಿ ಜೀವನ ಅಂದ್ರೆ ಪ್ರಕೃತಿಲಿ ಹೆಂಗ್ ನಡೀತೋ ಅಲ್ಲಿ ಆ ತರನೇ ಹೋಗ್ಬೇಕು. ಹಂಗಂದ್ 100ಕ್ಕೆ 100 ಪ್ರಕೃತಿಗೆ ಫಸ್ಟ್ ಹೋಗಕ್ಕಾಗಲ್ಲ.
ಹಾ ಸರ್.
ಈಗ ಏನ್ ನೋಡ್ತಾ ಇದ್ದಾರೆ, ದವಸ ಧಾನ್ಯಗಳೆಲ್ಲ 40 ಡಿಗ್ರಿಗೆ ಆಗುತ್ತೆ. ಮನುಷ್ಯನ ಪ್ರಪಂಚದಲ್ಲೆಲ್ಲ ಆಹಾರ ಧಾನ್ಯಗಳೆಲ್ಲ 40 ಡಿಗ್ರಿಗೆ ಆಗುತ್ತೆ. ಆದ್ರೆ ನಾವು ಆಹಾರನ 100 ಡಿಗ್ರಿಗೆ ಬೇಯಿಸ್ಕೊಂಡ್ ತಿಂತೀವಿ. 100 ಡಿಗ್ರಿ ಒಳಗಿರೋ ತನಕ ಅದು ನ್ಯಾಚುರಲ್ಲೇ ಇರುತ್ತೆ. 100 ಡಿಗ್ರಿ ಮೀರಿದ್ದೆಲ್ಲ ಅನ್ಯಾಚುರಲ್ ಆಗುತ್ತೆ.
ಹೌದು ಸರ್, ಅದರೊಳಗಿನ ಸತ್ವ ಎಲ್ಲ ಹೋಗ್ಬಿಡ್ತದೆ.
ನೀವೇನು ಹೋಗೇ ಹೋಗುತ್ತೆ ಈಗ. ಯಾಕೆಂತಂದ್ರೆ ಅದು 40 ಡಿಗ್ರಿಗೆ ಆಗಿರೋದು 80 ಡಿಗ್ರಿ ತನಕ ತಡ್ಕೊಬಲ್ದು. ಅದು 100ಕ್ಕೆ 100 ಡಿಗ್ರಿ ಮ್ಯಾಲ ಹೋದ್ರೆ ಅದಕ್ಕೆ ರುಚಿ ಹೋಗಿರಲ್ಲ. ಸೌದೆ ಒಲೆ ಫಸ್ಟು, ಈ ಗೋಬರ್ ಗ್ಯಾಸ್ ಒಲೆ ಸೆಕೆಂಡು, ಇದು HV gas, petroleum gas ಏನಿದೆ ಅದು ಮೂರನೇ ದರ್ಜೆದು. ನಾವೀಗ ಎಲ್ಲಿದ್ವಿ ಅಂದ್ರೆ ಮೂರನೇ ದರ್ಜೆದೇ ಬಳಸ್ತಾ ಇದ್ವಿ.
ಮೂರನೇ ದರ್ಜೆ, ಮೂರನೇ ದರ್ಜೆಯಲ್ಲಿ ಇದೀವಿ.
ಅದಕ್ಕೆ ಅದು ವಿಧಿ ಇಲ್ಲ, ನಮ್ಗೆ ಅದರ ಬಳಕೆ ಇದು ಇಲ್ಲ.
ಅದನ್ನ ಬಿಟ್ರೆ ಕರೆಂಟ್ ಫೈನಲ್ ದರ್ಜೆ
ಇದು ಉತ್ಪತ್ತಿ ವ್ಯಾಪಕವಾಗಿ ಗ್ರಾಹಕರಿಗೆ ಬರೋಂಥ ಮಟ್ಟಕ್ಕೆ ಇದು ಉತ್ಪತ್ತಿ ಆಗಿರ್ಲಿಲ್ಲ ಇದರ.
ಆಗಲ್ಲ.
ಅದಾಗ್ಬೇಕು ಅಂದ್ರೆ ನಾವು ಕೆಲವೊಂದ್ ದಿನ ಇದನ್ನ ಬಳಸ್ತಾ ಇದ್ರೆ ನಾವು ಎಲ್ಲರಿಗೂ ಇದನ್ನ ಒದಗಿಸ್ಬೋದು. ಏನ್
ಇದರಲ್ಲಿ ಕೆಲವೊಂದು ಬದಲಾವಣೆ ಕೂಡ ಮಾಡ್ಕೊಳಕ್ ಬರ್ತದೆ.
ಈಗ ಬಳಸ್ತಾ ಇದ್ರೆ ಬದಲಾವಣೆ ಬರುತ್ತೆ. ಮೊದ್ಲು ಕೀಪ್ಯಾಡ್ ಇತ್ತು, ಈಗ ಟಚ್ ಸ್ಕ್ರೀನ್ ಬಂದೈತೆ ಅಂದ್ರೆ ಬಳಸ್ತಾ ಬಳಸ್ತಾ ಅದ್ರಲ್ಲಿ ಆವಿಷ್ಕಾರ ಆಗುತ್ತೆ.
ಹೌದು ಸರ್.
ಯಾವುದನ್ನು ಬಳಸ್ತೀವೋ ಅದಾಗುತ್ತೆ ಅಲ್ಲ. ನಾನು ಈಗ ನೋಡ್ತೀರಾ ಸರಣಿ ಇವೇನೇನು ಇರ್ತವೆ. ಈಗ 3 ಸರಣಿ ಬಳಸಿದ್ರು ಒಂದು ಮನೆಗೆ, ಯಾರು ಇನ್ನು 3 ಸರಣಿ ಇನ್ನೊಂದು ಮನೆಗೆ, ಅಷ್ಟೇ ಸಗಣಿಲಿ ಗ್ಯಾಸ್ ಉತ್ಪತ್ತಿ ಹೆಚ್ಚಿಗೆ ಬರ್ತಾ ಇರ್ತೈತೆ.
ಅಂದ್ರೆ ಸಗಣಿ ಹಾಕೋ ಪ್ರಮಾಣ ಒಂದೇ, ಈ ಡ್ರಮ್ಗಳು ಜಾಸ್ತಿ ಮಾಡ್ಕೋಬೇಕು.
ಒಂದೇ ಜಾಸ್ತಿ ಮಾಡೋದ್ರಿಂದ ಇದು ಒಂದು ದಿನ ನಿಮ್ಮ ಪ್ರಕೃತಿಲಿ ನೋಡ್ರಿ, ಒಂದು ದಿನ ನೀವು ಸಗಣಿ ಕಲ್ಸಿದ್ರೆ ಅದು 90 ದಿನ ತನಕ ಮೀಥೇಲ್ ಬರ್ತಲೇ ಇರುತ್ತೆ.
ಓಹೋ ಹೋ ಹೋ ಹೋ.
ನಾವು ಬಳಸೋದು 10-20 ದಿನ ಅಷ್ಟೇ ಒಂದು ಘಟಕಗಳಿದ್ರೆ. ಸರಣಿ ಇರೋದ್ರಿಂದ ಅವನ್ನ ಹಂತ ಹಂತವಾಗಿ ನಾವು ತೆಕ್ಕಂತ ಹೋಗ್ಬೋದು.
ಜಾಸ್ತಿ ಉತ್ಪತ್ತಿ ಆಗ್ತದೆ.
ಈಗ ನೋಡ್ರಿ 9 ಹಾಕ್ಬೇಕು, ಇಲ್ಲ 9 ಹಾಕ್ಬೇಕು, ಆಲ್ರೆಡಿ ನಂದು ಹಳೇದ್ ಘಟಕ 5 ಸೇರ್ದಂಗೆ, ಇದು 5 ಸೇರ್ದಂಗೆ, ಅಲ್ಲಿಗೆ 10 ಆದಂಗೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಇದ್ರಲ್ಲೂ ಅಷ್ಟೇ ಗ್ಯಾಸ್ ಬರ್ತೈತೆ, ಅದ್ರಲ್ಲೂ ಅಷ್ಟೇ ಗ್ಯಾಸ್ ಬರ್ತೈತೆ ಅಂದ್ರೆ ಅಲ್ಲಿ ಇನ್ನೂ 5 ಹಾಕಿದ್ರು ನಡೆಯುತ್ತೆ ಅಂತ ಅರ್ಥ ಇದೆ. ಯಾವಾಗ 100ಕ್ಕೆ 100 ಮೀಥೇಲ್ ಇದಾಗ್ಬಿಡುತ್ತೋ ನಿಮ್ಗೆ 100 ಎರೆಹುಳ ಕೋಟ್ಯಾಂತರ ಎರೆಹುಳ ತನ್ನಷ್ಟಕ್ಕೆ ತಾನೇ ಬರುತ್ತೆ, ದೇಶೀಯ ಎರೆಹುಳ ಬರೋದ್ರಿಂದ ನೀವು ಇದ್ರ ಹೆಚ್ಚು ಜನ ಇನ್ನೊಂದು ತಪ್ಪು ಕಲ್ಪನೆ ಏನಿದೆ, ಇದ್ರೊಳಗೆ ಬಂದ್ರೆ ಗೊಬ್ಬರ ಸುಟ್ಟೋಯ್ತೈತೆ ಅಂತ.
ಓಹೋ ಹೋ.
ಇದ್ರೊಳಗೆ ಬಂದ್ರೆ ಎಲ್ಲ ಅದು ಅಂಶಗಳನ್ನೆಲ್ಲ ಬಂದ್ ಮಾಡುತ್ತೆ. ಇದು ಹಾನಿಕಾರಕ ಗ್ಯಾಸ್ ಮಾತ್ರ ಹೀರ್ಕೊಳುತ್ತೆ, ಮಾತ್ರ ಹೀರ್ಕೊಳುತ್ತೆ.
ಮೀಥೇನ್ ಗ್ಯಾಸ್ನ ಮಾತ್ರ ತೆಗಿತದೆ. ಅಷ್ಟೇ ಅಲ್ಲದೆ ಉತ್ಕೃಷ್ಟವಾದಂಥ ಗೊಬ್ಬರನ ತಯಾರು ಮಾಡ್ತದೆ ಇದು.
ನೀವು ಸಾರಜನಕ ಯುಕ್ತ ಗೊಬ್ಬರ ಬರ್ಬೇಕು ಅಂದ್ರೆ ಇಲ್ಲ ನೀರಿನ ತೇವಾಂಶ ಭರಿತವಾಗಿ ಬರೋದ್ರಿಂದ ಇಲ್ಲಿ ಸಾರಜನಕ ಉಳಿಯುತ್ತೆ. ನಾವು
ಸರ್, ಸ್ಟಾರ್ಟಿಂಗಿಂದ ಯಾವ ಥರ ಇನ್ಸ್ಟಾಲ್ ಮಾಡಿದ್ದೀರಿ, ಎಷ್ಟು ಡ್ರಮ್ ಇದಾವೆ, ಒಂದೊಂದಾಗೆ ವಿವರವಾಗಿ ತಿಳಿಸ್ತಾ ಹೋಗಿ ಸರ್.
ಹೇಳ್ತೀನಿ ಸರ್. ನೋಡಿ, ನಾವೇನು ಇದನ್ನ ಮೊದಲು ಇದ್ರ ನಿರ್ಮಾಣ ನಿರ್ವಹಣೆ ಅದ್ರ ಬಗ್ಗೆ ತಿಳಿಸ್ಕೊಡ್ತೀವಿ. ಫಸ್ಟು ಇದನ್ನ ನಿರ್ಮಾಣ ಮಾಡ್ಕೊಳೋದು ಹೆಂಗೆ ಅಂತ ಹೇಳ್ಕೊಡ್ತೀವಿ. ಮೊದಲು 1000 ಲೀಟರ್ದು ನೀವು ಟ್ಯಾಂಕ ಸೆಲೆಕ್ಷನ್ ಮಾಡ್ಕೋಬೇಕು.
ಹಾಂ ಸರ್.
ಇದಕ್ಕೆ ಬೇಸಿಕ್ ಅವಶ್ಯಕತೆ ಏನಂದ್ರೆ ಥ್ರೆಡೆಡ್ ಇರ್ಬೇಕು. ಇದು ಕ್ಯಾಪ್ ಎಲ್ಲ
ಓಹೋ, ಕ್ಯಾಪು ಥ್ರೆಡ್ ಇರಬೇಕು.
ಥ್ರೆಡೆಡ್ ಇರಬೇಕು. ಪ್ಲೈನ್ ಆದ್ರೆ ಅದು ಕಿತ್ತು ಆಚೆ ಹಾಕುತ್ತದು, ಒತ್ತಡ ಕಿತ್ಕೋಬಾರ್ದು ಅದು.
ಹಾಂ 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 ಹಾಂ.
ಆ ವಾಟರ್ ಆಪ್ಷನ್ ಇರತ್ತವ ನೀವು ಹೋಲ್ಗಳು ಹಾಕಬೇಕು, ಅಪೋಸಿಟ್ ಅಪೋಸಿಟ್.
ಓಹೋ.
ವಾಟರ್ ಆಪ್ಷನ್ ಅದೇನ್ ನೀರಿಂದು ಕನೆಕ್ಷನ್ ಕೊಟ್ಟಿರ್ತಾನೋ ಅಲ್ಲಿ ಮಾತ್ರ ನೀವು ಕಲೆಕ್ಷನ್ ಹಾಕಿ, ಬೇರೆ ತಾವು ನೀವು ಕಲೆಕ್ಷನ್ ಹಾಕ್ಬಾರ್ದು.
ಅಂದ್ರೆ ಒಂದಕ್ಕೊಂದು ಲಿಂಕ್ ಮಾಡ್ಕೊಂಡು ಹೋಗ್ಬೇಕೇನು ಸರ್?
ಲಿಂಕ್ ಮಾಡ್ಕೊಂಡು ಹೋಗ್ಬೇಕು ಇದನ್ನ.
ಓಹೋ ಹೋ.
ಒಂದರಿಂದ ಒಂದಕ್ಕೆ ಲಿಂಕ್ ಇರುತ್ತೆ. ನೀವು ಇದರಿಂದ ನೀವು 3 ಇಂಚ್ ಪೈಪ್ನ ಇದಕ್ಕೆ ಬಳಸ್ಬೇಕು.
ಹಾಂ, ಎಷ್ಟು ಇಂಚಿನ ಪೈಪ್ ಸರ್?
ಇದಕ್ಕೆ 3 ಇಂಚ್ ಪೈಪ್ ತಗೊಂಡು ಇಲ್ಲಿ ಒಂದು ಇನ್ನರ್ ಥ್ರೆಡ್ ಔಟರ್ ಥ್ರೆಡ್ ತಗೊಂಡು ಅದನ್ನ ಚೆಕ್ ನಟ್ ತರ ನೀವು ಟೈಟ್ ಮಾಡ್ಕೋಬೇಕು ಹೋಲ್ ಹಾಕಿ.
ಹಾಂ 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 ಹಾಂ. ಟೈಟ್ ಮಾಡ್ಬೇಕು. ಹಾಂ ಹಾಂ.
ಇದನ್ನ ನೀವು ಕಾಯಿಸಿ 3 ಇಂಚ್ ಪೈಪ್ ಕಾಯ್ಸನ ಹೋಲ್ ಮಾಡ್ಕೋಬಹುದು, ಮಿಷಿನ್ ಡ್ರಿಲ್ಲನ ಮಾಡ್ಕೋಬಹುದು.
ಹಾಂ ಸರ್.
FD ಕಾಲರ್ನ ತಿರುಗಿಸ್ಬೇಕು. ಒಳಗಡೆ ಹೋಗ್ತಾ ಇನ್ನರ್ ಥ್ರೆಡ್ಡಿನ ಕಾಲರ್ ಹಾಕಿರ್ತೀವಲ್ಲ, ಅದಕ್ಕೆ ನೀವು ಒಂದು ಬೆಂಡ್ ಹಾಕಿಬೇಕು.
ಹಾಂ ಸರ್.
ಎಂಟಿ ಬೆಂಡ್ ಅಷ್ಟೇ ಹಾಕ್ಬೇಕು.
ಬೆಂಡ್ ಹಾಕ್ಬೇಕು.
ಬೆಂಡ್ ಇಷ್ಟೇ ಹಾಕ್ಬೇಕು, ಮ್ಯಾಲ್ಗೆ ಇರಬಾರ್ದು.
ಹಾಂ ಹಾಂ.
ಇದೆಲ್ಲ ಗ್ಯಾಸ್ ಸ್ಪೇಸ್, ಯಾವುದೇ ಕಾರಣಕ್ಕೂ ಎತ್ತರದ್ದು ಫಿಟ್ಟಿಂಗ್ ಹಾಕ್ಬಾರ್ದು.
ಹಾಂ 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 ಹಾಂ.
ಎಂಟಿ ಬೆಂಡ್ ಹಾಕ್ಬೇಕು.
ಅದು ಕಾರಣ ಸರ್ ಎಂಟಿ ಬೆಂಡ್ ಹಾಕಕ್ಕೆ?
ಬೆಂಡ್ ಹಾಕೋದ್ರಿಂದ ಏನಾಗುತ್ತೆ, ಅದು ಮೇಲ್ಮುಖವಾಗಿ ಸ್ಲರಿ ಚುಮ್ಮುತ್ತೆ. ಇಲ್ಲಾಂದ್ರೆ ಮಲ್ಟಿ ಪ್ಲಾಂಟ್ ಆದ್ರೆ ಎದುರೆದುರಿಗೆ ಹೋಗ್ಬಿಡುತ್ತೆ.
ಓಹೋ ಹೋ ಹೋ.
ಅದಕ್ಕೆ ಇಲ್ಲಿ ಬ್ರೇಕ್ ಮಾಡ್ಬೇಕು, ಅದನ್ನ ಮೇಲ್ಮುಖವಾಗಿ ಡೈರೆಕ್ಷನ್ ನ ಚೇಂಜ್ ಮಾಡ್ಬೇಕು.
ಅದಕ್ಕೋಸ್ಕರ ಕೆಲವೊಂದು ಪ್ಯಾನ್ ಅದು ಇದು ಅಳವಡಿಸ್ಕೊಳ್ತಾರೆ.
ಈಗ ಏನೇನೋ ಮಾಡಿ ಅದನ್ನ ಒಳಗಡೆ ಕದ್ಲಬೇಕು, ಇದು ಎಪ್ ಕಟ್ಟುತ್ತೆ ಅಂತ ಅದು ಕದ್ಲಬೇಕು ಅಂತ ಫ್ಯಾನ್ಗಳನ್ನ ಅಳವಡಿಸಿದ್ದಾರೆ. ಅದೆಲ್ಲ ನಿರ್ಮಾಣ ವೆಚ್ಚ ಆಗುತ್ತದೆ.
ಹೌದು ಸರ್.
ಇದು ಸ್ಥಳೀಯವಾಗೇ ಸಿಗೋದು, ಟ್ಯಾಂಕ್ ಸಿಗುತ್ತೆ, ಪೈಪ್ ಸಿಗುತ್ತೆ, ಎಲ್ಲವೂ ಇರುತ್ತೆ. ನೀವು ಇದು ಜ್ಞಾನ ಒಂದು ತಿಳ್ಕೊಂಬಿಟ್ರೆ ನೀವೇ ಮಾಡ್ಕೊಳೋ ಅಂಥದ್ದು.
ಹ್ಮ್ ಹ್ಮ್ ಹ್ಮ್. ಓಹೋ ಹೋ.
20-30 ದಿನಕ್ಕೆ ನೀವು ಗ್ಯಾಸ್ ರೆಡಿ ಆಗುತ್ತಿಲ್ಲ ಅನ್ನೋದು.
ಹ್ಮ್ ಹ್ಮ್.
ಇದು ಯಾವ್ದಕ್ಕೂ ಗುಜರಾತ್ ಓಡಂಗಿಲ್ಲ.
ಹ್ಮ್ ಹ್ಮ್ ಹ್ಮ್.
ಮೊದ್ಲು ಏನಾಗುತ್ತೆ, ಎಲ್ಲಾ ಎಷ್ಟು ಸರಣಿ ಮಾಡ್ತೀರೋ ನೀವು ಅವನ್ನು ಏಕ ರಸಮಟ್ಟಕ್ಕೆ ಜೋಡಿಸ್ಕೋಬೇಕು.
ಹ್ಮ್ ಹ್ಮ್.
ರಸಮಟ್ಟಕ್ಕೆ ನೆಲ ರೆಡಿ ಮಾಡ್ಕೋಬೇಕು. ಗುದ್ರ ಅಂತ ತೆಗಿಯೋಂಗಿಲ್ಲ ಇದನ್ನ.
ತೆಗ್ಗು ಆಗ ಕ್ಯಾಪ್ಗೆ ತೆಗ್ಗಾಗ್ಬಾರ್ದು.
ಯಾವ್ದಕ್ಕೂ ತೆಗ್ಗಾಗ್ಬಾರ್ದು, ಭೂಮಿ ಮಟ್ಟದಾಗೆ ಇಡಬೇಕು.
ಹ್ಮ್.
ಆ ಟ್ಯಾಂಕ್ ಏನ್ ಓರೆ ಇರುತ್ತೋ ಅಷ್ಟಕ್ಕೆ ಮಾತ್ರ ಮಣ್ಣು ಕೊಟ್ಕೋಬೇಕು.
ಓಹೋ ಹೋ, ಒಂದೇ ಸವನಾಗಿರ್ಬೇಕು.
ಉಳ್ಕೊಂಡ್ದಂಗೆ ಟ್ಯಾಂಕ್ ಉಳ್ಕೊಂಡ್ದಂಗೆ ಅದನ್ನ ನೀವೇನು ಇನ್ನರು ಥ್ರೆಡ್ಡು ಎಲ್ಲ ಹಾಕ್ಬಿಟ್ಟು ಆಮೇಲೆ ಅವಕ್ಕೇನು ವಾಷರ್ ಗೀಷರ್ ಅದ್ ಅವಶ್ಯಕತೆ ಏನಿಲ್ಲ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಆ ಸ್ಲರಿಲ್ ಅದ್ರಟ್ಟಿಗೆ ಅದೇ ಬ್ಲಾಕ್ ಆಗ್ತದೆ.
ಹ್ಮ್ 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 ಹ್ಮ್.
ಒಂದು ಒಳಗ್ ಬರೋದಕ್ಕೆಲ್ಲ ಬೆಂಡಿರ್ಬೇಕು, ಆಚೆಗೆ ಹೋಗೋದು ಸ್ಟ್ರೈಟ್ ಇರ್ಬೇಕು. ತಿರ್ಗಾ ಅದು ಅದ್ರೊಳಗೆ ಹೋಗಕ್ ಬೆಂಡಿರ್ಬೇಕು, ತಿರ್ಗಾ ಅದ್ರ ಆಚೆ ಹೋಗಕ್ಕೆ ಸ್ಟ್ರೈಟ್ ಇರ್ಬೇಕು.
ಮತ್ತು ಆಚೆಗೆ ಹೋಗೋದು ಸ್ಟ್ರೈಟ್ ಇರ್ಬೇಕು. ಹ್ಮ್ ಹ್ಮ್.
ಹಂಗೆ ಪ್ರತಿ ಒಂದಕ್ಕೂ ಬೆಣ್ಣ ಇನ್ನರ್ಗೆ ನೀವು ಜೋಡಿಸ್ಲೇಬೇಕು, ಔಟರ್ ಖಾಲಿ ಬಿಡ್ಬೇಕು.
ಹ್ಮ್ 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 ಹ್ಮ್. ಓಹೋ.
ಅವಾಗ ಏನಾಗುತ್ತೆ, ಪ್ರತಿ ಒಂದಕ್ಕೂ ಚುಮ್ಮಿ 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 ಮೇಲ್ಮುಖಕ್ಕೆ ಹೋಗುತ್ತೆ. ಇಲ್ಲಾಂದ್ರೆ ನೀವು ಸ್ಟ್ರೈಟ್ ಬಿಟ್ರೆ ಸ್ಟ್ರೈಟೇ ಹೋಗುತ್ತೆ.
ಹ್ಮ್ ಹ್ಮ್. ನೇರವಾಗಿ ಹೋಗ್ಬಿಡ್ತದೆ.
ಆಮೇಲೆ ಕ್ಲೀನ್ ಮಾಡಕ್ಕೆ ಇಲ್ಲಿ ಒಂದು ನೀವು 2 ಇಂಚಿಂದು ಕನೆಕ್ಷನ್ ಹಾಕಿ, 2 ಇಂಚಿಂದು ಔಟರ್ ಥ್ರೆಡ್ ಕಾಲರ್ ತಗೊಂಡು ಅದಕ್ಕೆ ಎಂಡ್ ಕ್ಯಾಪ್ ತಗೊಂಡು ಎಂಡ್ ಕ್ಯಾಪ್ನ ಹೋಲ್ ಹಾಕ್ಕೊಂಡ್ಬಿಡ್ಬೇಕು.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಕಟ್ ಮಾಡ್ಕೊಂಬಿಟ್ರೆ ಅದು ಚೆಕ್ ನೆಟ್ ತರಾನೇ ಆಗುತ್ತೆ.
ಹ್ಮ್.
ನೀವು ಹಾಕೊಂಡ್ರೆ ನೀವು 2-3 ವರ್ಷಕ್ಕೆ ಮಣ್ಣು ತುಂಬ್ಕೊಳೋದ್ರಿಂದ ಈ ಕ್ಯಾಪ್ ತೆಗೆದ್ರೆ ತಕ್ಷಣಕ್ಕೆ ಮಣ್ಣು ಆಚೆ ಹೋಗುತ್ತೆ.
ಮಣ್ಣು ಬಂದ್ಬಿಡ್ತದೆ.
ಈಜಿ ರಿಪೇರಿ ಮಾಡ್ಬೋದು.
ಹ್ಮ್ ಸರ್.
ನೀವೇ ನಿರ್ಮಾಣ ಮಾಡಿರೋದ್ರಿಂದ ಇದು ನಿರ್ವಹಣೆ ಈಜಿ.
ಮತ್ತೆ ಎಲ್ಲಿಗೆ ಬೇಕು ಅಲ್ಲಿಗೆ ಶಿಫ್ಟ್ ಮಾಡ್ಬೋದು.
ಈ ಶಿಫ್ಟ್ ಮಾಡ್ಕೋಬಹುದು ಅದನ್ನೆಲ್ಲ ನಾನು ಬೇಡ ಅಂತ ಅಂದ್ರೆ ನಿಮ್ಗೆ.
ಹ್ಮ್ ಸರ್. ಹ್ಮ್ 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 ಹ್ಮ್. ಒಳ್ಳೆ.
ಆಮೇಲೆ ಇದು ದೂರನೂ ಗ್ಯಾಸ್ ಹೋಗುತ್ತೆ, ನಿಮಗೆ 300 ಅಡಿ ದೂರ ಇದ್ರೂ ಗ್ಯಾಸ್ ಹೋಗುತ್ತೆ. ಇದೆಲ್ಲ
ಓಹೋ ಹೋ, ಪ್ರೆಷರ್ ಇರ್ತದೆ ಅಷ್ಟು.
ಪ್ರೆಷರ್ ಇರುತ್ತೆ. ಯಾಕೆಂದ್ರೆ ಇಷ್ಟು ಒತ್ತಡ ನೀವು ನೋಡಿದ್ದೀರ, ಇದು ಟ್ಯಾಂಕ್ ಇಷ್ಟು ಉಬ್ಬಿ ಇರೋದೇ ಅಂತ ಅಂದ್ರೆ ಇದು ದೂರ ಹೋಗೇ ಹೋಗುತ್ತೆ.
ಉಬ್ಬಿದೆ ಸರ್. ಹ್ಮ್ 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 ಹ್ಮ್.
ಎಷ್ಟು ಚಿಕ್ಕ ಜಾಗದಾಗ ಬೇಕಾದ್ರೂ ಅಳವಡಿಸ್ಕೋಬಹುದು ಇದೆಲ್ಲ.
ಹ್ಮ್ ಹ್ಮ್.
ನಾವು
ಗ್ಯಾಸ್ ಔಟ್ಲೆಟ್ ಯಾವ ಥರ ಕೂರ್ಸಿದೆ ಅದೊಂದು ಸ್ವಲ್ಪ ತೋರಿಸಿ.
ಗ್ಯಾಸ್ ಔಟ್ಲೆಟ್ ನೋಡ್ರಿ ಇಲ್ಲಿ ಹಾಕಿದ್ದೀನಿ. ಇದು ಇನ್ಲೆಟ್ ಹೋಗಿದೆ. ಇದು ಇನ್ಲೆಟ್ ಯಾವಾಗ್ಲೂ ಒಂದಡಿ ಎತ್ತರ ಇರುತ್ತೆ.
ಹಾಂ ಸರ್. ಹಾಂ ಹಾಂ.
ಎತ್ತರ ಹಿಡ್ದು ಮಧ್ಯೆ ಟೀ ಹಾಕೊಂಡು ನಮ್ಗೆ ಯಾವಾಗ್ಲೂ ಈ ಅರ್ಧ ಅಡಿ ಗ್ಯಾಸ್ನ ಸ್ಪೇಸ್ ಬಿಟ್ಟಿರ್ತೀವಿ ಗ್ಯಾಸ್ಗೆ.
ಹ್ಮ್ ಹ್ಮ್.
ಸರ್, ಅದು ಗ್ಯಾಸ್ ಇದರಿಂದ ರಿಟರ್ನ್ ಬರಲ್ಲ ಸರ್?
ರಿಟರ್ನ್ ಬರಕ್ಕೆ ಅದನ್ನ ಔಟ್ಲೆಟ್ ಕಮ್ಮಿ ಹಾಕೊಂಡಿದೀವಿ, ತಗ್ಗಿ ಇಟ್ಟಿದೀವಿ.
ಹಾಂ ಹಾಂ
ಗ್ರಾವಿಟಿಯಿಂದ ತಗ್ಗಿನ ಕಡೆಗೆ ಹರಿಬೇಕು ಯಾವುದೇ ಕಾರಣಕ್ಕೂ.
ಹಾಂ ಹಾಂ ಹಾಂ
ಅದಕ್ಕೆ ಅರ್ಧ ಅಡಿ ಡೌನ್ಗೆ ಅದನ್ನ ಇಡಬೇಕು.
ಹಾಂ ಸರ್.
ಇಲ್ಲಿ ಫಿಲ್ ಮಾಡೋದು ನೀವು ಟ್ಯಾಂಕ್ ಇಟ್ಕೊಳೋದನ್ನ ನೀವು ಮಿಕ್ಸಿಗೆ ಒಂದು ಟ್ಯಾಂಕ್ ಇಟ್ಕೊಂಡ್ರೆ ಒಳ್ಳೇದು ಅದು. ಯಾಕೆಂದ್ರೆ ಕೈಯಿಂದ ಹಾಕಕ್ ಆಗಲ್ಲ ಅದೆಲ್ಲ.
ಓಹೋ, ಇಲ್ಲೇ ಮಿಕ್ಸ್ ಮಾಡಿ ಬಿಡ್ತೀರೇನು ಸರ್ ಇದ್ರೊಳಗೆ?
ಇಲ್ಲಿ ಮಿಕ್ಸ್ ಮಾಡಿ ಬಿಡ್ತೀವಿ ಇದನ್ನೆಲ್ಲ. ನೀವು ಈ ಕಡೆಗೆ ಎತ್ತರ ಮಾಡ್ಕೊಳ್ರಿ, ಒಂದ್ ಕಡೆ ಟ್ಯಾಂಕಿಗೆ ಎತ್ತರ ಮಾಡ್ಕೊಂಡು ನೀವು ಒಂದು ಡ್ರಮ್ ಇಟ್ಕೊಳ್ರಿ, ಡ್ರಮ್ ಕಟ್ ಮಾಡ್ಕೊಳ್ರಿ.
ಹಾಂ,
ಇನ್ನು ಎತ್ತರ ಇರಬೇಕು.
ಟ್ಯಾಂಕಿನ್ಗಿಂತಲೂ ಎತ್ತರ ಇರ್ಬೇಕು. ಹಾಂ ಹಾಂ.
ಅದೇನು ನಾವು ಗ್ಯಾಸ್ ಸ್ಪೇಸೇ ಹೇಳಿದ್ವಿ, ಅರ್ಧ ಅಡಿಯಿಂದ ಆ ಸ್ಪೇಸಾಗಿ ಡಿಸ್ಚಾರ್ಜ್ ಆಗಂಗೆ ಮಾಡ್ಬೇಕು.
ಓಹೋ ಹೋ.
ಹಾಕಿ ಇದಕ್ಕೆ ನೀರಿನ ಕನೆಕ್ಷನ್ ಎಲ್ಲ ಹಾಕೊಂಡು ನೀವು ಇಲ್ಲಿ ಮಿಕ್ಸ್ ಮಾಡೋ ವ್ಯವಸ್ಥೆ ಮಾಡ್ಕೋಬೇಕು. ಇದನ್ನ ನೀರು ಬಿಟ್ಕೊಂಬಿಟ್ರೆ ಇಲ್ಲಿ ಮಿಕ್ಸ್ ಆಗ್ತಾ ಇರ್ತೈತಿ.
ಹಾಂ
ಎರಡು ಭಾಗ ನೀರು, ಒಂದು ಭಾಗ ಸಗಣಿ, ಈ ತರ ಪ್ರೊಸೀಜರ್ ಇರ್ಬೇಕು.
ಹ್ಞೂ ಹ್ಞೂ ಹ್ಞೂ. ಈಗ 5 ಡ್ರಮ್ ಇದಾವಲ್ಲ ಸರ್, ಈ 5 ಡ್ರಮ್ಗೆ ಎಷ್ಟು ಸಗಣಿ ಹಾಕ್ತೀರಿ?
ಈ ಎಷ್ಟು 50 ಡ್ರಮ್ ಹಾಕಿದ್ರು 25-30 ಕೆಜಿನೇ ಸಗಣಿ. ಬೇಸಿಕಲಿ 25ರಿಂದ 30 ಕೆಜಿ ಆದ್ರೂ ಸಾಕಿತ್ತು.
ಓಹೋ ಹೋ.
5-6 ಜನಕ್ಕೆ ಇದಾಗುತ್ತೆ. ಅವಾಗ ಪ್ಲಸ್ 3 ಸರಣಿ ಮಾತ್ರ ಒಂದು ಮನೆಗೆ, 6 ಸರಣಿ ಇದ್ರೆ 2 ಮನೆಗೆ, 9 ಸರಣಿ ಇದ್ರೆ 3 ಮನೆಗೆ.
ಅಡುಗೆ ಮಾಡ್ಬೋದು. ಹ್ಞೂ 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 ಹ್ಞೂ. ಓಹೋ.
ಅಲ್ಲಿಗೆ ಗ್ಯಾಸು ಎಕ್ಸಸ್ಸು ಉಳಿತಾಯ ಆಗುತ್ತೆ ನಿಮ್ಗೆ. ಅಷ್ಟೇ ಸಗಣಿ ಇರೋದೆಲ್ಲನ ಅಂತ. ಈಗ ಸಗಣಿ ಇಲ್ದಿದ್ದನು ಬರೀ ಟ್ಯಾಂಕ್ ಕೊಡ್ಸಿದ್ರೆ ಸಗಣಿ ಇರೋನ ಅವನಿಗೆ ಗ್ಯಾಸು ಉಚಿತವಾಗಿ ಕೊಡ್ತಾನೆ.
ಹಾಂ ಹಾಂ ಹಾಂ. ಹೌದು ಸರ್.
ಸಹಬಾಳ್ಮೆನೂ ಬರುತ್ತೆ ಇದರಿಂದ. ಈಗ ಅವನಿಗೆ ಬಂಡವಾಳ ಇಲ್ಲ ಅಂದ್ರೆ ನೋಡ್ರಿ, ಗೋಶಾಲೆ ಎಲ್ಲ ಬೇಜಾನ್ ದನಗಳು ಕೇಂದ್ರೀಕರಣ ಇರೋ ಜಾಗಗಳು ಇರ್ತವೆ.
ಹಾಂ ಹೌದು ಸರ್.
ಅಲ್ಲೆಲ್ಲ ಈ ತರ ಘಟಕ ಹಾಕೊಂಡ್ರೆ ಆ ಗೋವಿಗೆ ಮೇನ್ ಉತ್ಪನ್ನನೇ ಗೊಬ್ಬರ, ಗ್ಯಾಸು.
ಹಾಂ ಸರ್.
ಯಾವಾಗ ದನಗಳು ದುಡಿಯಂಗ್ ಆಗ್ತಾವೋ ಅವಾಗ ಎಲ್ಲರೂ ದನ ಕಟ್ಕೊಳಂಗ್ ಆಗ್ತಾರೆ. ಅದ್ರದ್ದು ಕೆಲಸ ಇಲ್ದಂಗ ಆಗಿರುತ್ತೆ.
ಹ್ಞೂ, ಅದರಿಂದ ಬರೀ ಹಾಲಿಗೆ ಮಾತ್ರ, ವ್ಯವಸಾಯಕ್ಕೆ ಮಾತ್ರ ಅಂದರೆ ಆದಾಯ ಸಿಗ್ತಾ ಇಲ್ಲ.
ಈಗ ದನಗಳೆಲ್ಲ ಹಂಗಾಗಿರೋದ್ರಿಂದ ಎಲ್ಲಾವುದು ಲಾಭ ಎಲ್ಲಾ ಕಡೆಯಿಂದ ಬಂದ್ರೆ ನಮ್ಗೆ ಪರಿಪೂರ್ಣವಾದ ಲಾಭ ಪಡೆಯಕ್ಕಾಗೋದು.
ಹಾಂ
ಆಮೇಲೆ ಗ್ಯಾಸ್ ಫಿಟ್ಟಿಂಗ್ ನೋಡ್ರಿ ಹೇಳ್ತೀನಿ, ಸ್ಲರಿ ಫಿಟ್ಟಿಂಗ್ ಹೇಳಿದ್ನ, ಇದು ಅತಿ ಅವಶ್ಯಕ ಸರ್.
ಹಾಂ ಸರ್. ಹಾಂ
ಈಗ ಗ್ಯಾಸ್ದು ನೀವು ಸ್ಲರಿ ಇದು ನೋಡಿದ್ರ, ಈ ಗ್ಯಾಸಿಂದ ಹೆಂಗ್ ಮಾಡ್ಕೋಬೇಕಂದ್ರೆ ಆಲ್ರೆಡಿ ನಿಮ್ಗೆ ಈಗ 16 mm ಹೋಲ್ ಹಾಕೋ ರಾಡೇ ಸಿಗ್ತವೆ.
ಹಾಂ ಸರ್.
ರಾಡ್ ಸಿಗೋದ್ರಿಂದ ಇಲ್ಲೂ ಅಂಗಡಿಗಳೇ ಸಿಗುತ್ತಿದೆ ಎಲ್ಲನ ಅಂತ.
ಈ ಹೌದು ಸರ್.
ಇದನ್ನ ಮಿಷನ್ನಾಗ ಹೋಲ್ ಹಾಕಕ್ ಬರಲ್ಲ, ಇದು ಚಿಕ್ಕದಾಗಿದ್ದನ್ನು.
ಹಾಂ ಹಾಂ.
ಇದನ್ನ ನೀವು ಅದು ವಾಟರ್ ಆಪ್ಷನ್ ಎಲ್ಲಿರ್ತದೋ ಅಲ್ಲೇ ಹಾಕಬೇಕು, ಇಲ್ಲ ಸೆಂಟ್ರಿಗೆ ಹಾಕೇಳಿ, ಇಲ್ಲೇ ಹಾಕೊಳ್ಳಿ, ಎಲ್ಲೇ ಹಾಕೊಳ್ಳಿ ಅದೆಲ್ಲ.
ಕೈಯಿಂದಲೇ ಹಾಕ್ಬೇಕು. ಹ್ಞೂ ಹ್ಞೂ.
ಇಲ್ಲಿ ಹೋಲ್ ಹಾಕೊಂಡು ಇದು ಫ್ರೀಯಾಗಿ ಓಡಾಡಂಗ್ ಮಾಡ್ಕೊಂಡು ಆಮೇಲೆ ನೀವು ಕನೆಕ್ಷನ್ಗಳ ಕನೆಕ್ಟರ್ಗಳನ್ನ ತಗೋಬೇಕು. ಇದನ್ನ ವಿ ಬೆಂಡ್ ಇದೆ ನೋಡಿ, ಈ ತರ ವಿ ಬೆಂಡ್ ರೆಡಿ ಮಾಡ್ಕೋಬೇಕು ನೀವು. ಈ ತರ
ಓಹೋ ಹೋ.
ವಿ ಬೆಂಡ್ ಹಾಕ್ಬೇಕು. ಇದ್ರ ಸ್ಟ್ರೈಟ್ ಕನೆಕ್ಷನ್ ಆದ್ರೆ ಕಟ್ ಆಗ್ತವೆ. ನೀವು ಈ ಬೆಂಡ ರೆಡಿ ಮಾಡ್ಕೊಂಡು ಬುಷ್ ಹಾಕೊಂಡು ಕ್ಲೀನ್ ಆಗಿ ಬಹಳ ಡೆಲಿಕೇಟೆಡ್ ಆಗಿ ಜೋಡಿಸ್ಬೇಕು.
ಹೌದು ಸರ್.
ಇದು ಪೈಪ್ ರೆಡಿ ಮಾಡ್ಕೊಂಡು ಹಾಕ್ಬೇಕು, ಬರೀ ಎಂಟಿ ಬುಷ್ ಹಾಕಕ್ ಹೋಗ್ಬೇಡಿ.
ಹ್ಞೂ ಹ್ಞೂ ಹ್ಞೂ
ನಾನು ಎಂಟಿ ಬುಷ್ ಹಾಕಕ್ ಹೋಗಿ ಒಂದು ಕಳ್ಕೊಂಡಿದ್ದೀನಿ. ಅದು ಬುಷ್ ಕಟ್ಟಾತು ಅಂತಂದ್ರೆ ಲೀಕ್ ಬಂದೇ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ. ಲೀಕ್ ಆಗ್ಬಿಡ್ತದೆ.
ಹಾಕಿ ತಳ್ಳಿ ನೀವು ಇಲ್ಲಿಂದ ಹಿಂಗ್ ಕನೆಕ್ಷನ್ ಹಾಕಿಬೇಕು.
ಹಾಂ
ಎಲ್ಲವುದು ಲ್ಯಾಟ್ರಲ್ಲೇ ಬಳಸಿ. CPVC ಇದೆಲ್ಲ ಕಾಸ್ಟ್ಲಿ ಆಗುತ್ತೆ ನಿಮಗೆ.
ಹೌದು ಸರ್.
ಆಮೇಲೆ ಇದ್ರ ಲ್ಯಾಟ್ರಲ್ ಆದ್ರೆ ಎಲ್ಲಿ ಬೇಕಾದ್ರೂ ಕಟ್ ಮಾಡ್ಕೋಬಹುದು, ಎಲ್ಲಿ ಬೇಕಾದ್ರೂ ನೀವು ಫಿಟ್ಟಿಂಗ್ ಮಾಡ್ಕೋಬಹುದು.
ಲ್ಯಾಟ್ರಲ್ ಆದರೆ ಬೆಂಡ್ ಮಾಡ್ಕೋಬೋದು. ಹೌದು ಸರ್.
CPVC ಆದ್ರೆ ಫಿಟ್ಟಿಂಗ್ ಕಷ್ಟ.
ಮತ್ತೆ ಈ ರೀತಿ ರೌಂಡಾಗಿ ಬೆಂಡ್ ಮಾಡ್ಕೊಳ್ಳೋಕ್ಕೂ ಆಗಲ್ಲ.
ಎಲ್ಲಿಗೆ ಬೇಕಾದ್ರೂ ಆಗುತ್ತೆ ಇದು. ನೀವು ಹಾಕೊಂಡು ನೀವು ಹೆಂಗ್ ಬೇಕಾದ್ರೂ ಕನೆಕ್ಷನ್ ಹಾಕೋದು.
ಹ್ಞೂ. ಹೌದು.
16 mm ಹಾಕೊಂಡು ಇಲ್ಲಿ ಟೀ ಹಾಕೊಂಡ್ರೆ, ಆಮೇಲೆ ಟೀ ಹಾಕೋಬೇಕಾದ್ರೆ ವಾಲ್ ವಿಷಯಕ್ಕೆ ಬಂದ್ರೆ ನೀವು ಇಂಥವನ್ನೇ ತಗೋಬೇಕು ವಾಲ್ಗಳನ್ನ.
ಹ್ಞೂ ಹ್ಞೂ.
ಯಾವುದೇ ಕಾರಣಕ್ಕೂ ಈ ತರ ವಾಲ್ ಮಾಡ್ಕೋಬೇಡ್ರಿ. ಈ ತರ ಒಂದೇ ಕಲರ್ ಇರೋದು ಇದು ಸಕ್ಸಸ್ ಆಗಲ್ಲ, ಇದು ಏರ್ ಪ್ರೂಫ್ ಅಲ್ಲ ಇದು.
ಓಹೋ
ಇದು ಏರ್ ಪ್ರೂಫ್ ಅಲ್ಲ.
ಹ್ಮ್.
ಈ ತರ ಸಿಗ್ತವೆ, ಎರಡು ನಮೂನೆ ಸಿಗ್ತವೆ. ಈ ತರ ವಾಲ್ನೇ ನೀವು ಬಳಸ್ಬೇಕು. ಇದು ಏರ್ ಪ್ರೂಫ್.
Air proof.
ಇದು ಯಾವಾಗ ಪ್ಲಾಸ್ಟಿಕ್ ಆದ್ರಿಂದ ಇಲ್ಲಿ ರೆಸ್ಟ್ ಬರಲ್ಲ ವಾಲು.
ಹೌದು ಸರ್.
ನೀವೇನೇ ಬೇರೆ ಹಾಕಿರು ಯಾವುದು ಇಷ್ಟು ಕರೆಕ್ಟ್ ಆಗಿ ಇದು ಮಾಡಲ್ಲ.
ಕೆಲಸ ಮಾಡಲ್ಲ.
ಆಲ್ರೆಡಿ 800 ರೂಪಾಯಿದು 1000 ರೂಪಾಯಿದು ಬ್ರಾಸು ಅಂತವಿಂಥವೆಲ್ಲ ಹಾಕ್ತಾರೆ, ಅವು ಯಾವ ವರ್ಕ್ ಆಗಲ್ಲ.
ಹ್ಮ್ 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 ಹ್ಮ್.
ಆಮೇಲೆ ಗಮ್ ಸಿಸ್ಟಮ್ ಆಗು ಇದು ಈ ಗ್ಯಾಸು ಲೀಕ್ ಬರುತ್ತೆ.
ಹೌದು ಸರ್.
ಇನ್ನೊಂದು ಏನ್ ಹಾಕ್ಬೇಕು ಅಂದ್ರೆ ಎಲ್ಲಾ ಫಿಟ್ಟಿಂಗಿಗೂ ನೀವು ಈ ತರ ಇನ್ಸುಲೇಷನ್ ಟೇಪ್ನ ಹೊಡಿಬೇಕು. ಇನ್ಸುಲೇಷನ್ ಟೇಪ್ ಹೊಡೆದ್ರೆ ನಿಮ್ಗೆ ಏರ್ ಪ್ರೂಫ್ ಆಗಿ ಇರುತ್ತೆ, ಕನೆಕ್ಷನ್ ಲೀಕ್ ಆಗಲ್ಲ.
ಲೀಕ್ ಆಗಲ್ಲ.
ಈ ತರ ನೀವು ಒಂದು 2-3 ಸುತ್ತ ಹಾಕಿ ನೀವು ಪೈಪ್ಗೆ ಕನೆಕ್ಷನ್ ಕೊಡ್ಬೇಕಾಗುತ್ತೆ.
ಹ್ಮ್ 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 ಹ್ಮ್.
ನೀವೇನೇ ಇದು ಮಾಡ್ಕೊಳ್ಳಿ, ಈ ತರ ಟೇಪ್ ಹಾಕಿ ನೀವು ಅದಕ್ಕೆ ನೀವು ರೆಡಿ ಮಾಡ್ಕೋಬೇಕು.
ಹ್ಮ್.
ಟೀ ಮಾಡಿ ಕನೆಕ್ಟ್ ಮಾಡಿ ಈ ತರ ನೀವು ಟೇಪ್ ಹಾಕ್ಲೇಬೇಕು.
ಹ್ಮ್ ಹ್ಮ್ ಹ್ಮ್.
ವಿ ಬೆಂಡ್ ತಗೊಳ್ರಿ, ವಿ ಬೆಂಡ್ ಬುಷಿಗೆ ತೋರಿಸ್ರಿ, ತಗೊಂಡು ನೀವು ಎಲ್ಲಿ ಬೇಕಾದ್ರೂ ಮೂವ್ ಮಾಡಿ ಹಾಕೊಳ್ರಿ.
ಹ್ಮ್ ಹ್ಮ್ ಹ್ಮ್.
ನಿಮ್ಗೆ ಏನಾನ ಫರ್ದರ್ ಸ್ವಲ್ಪ ಸ್ಮೆಲ್ ಮಾಡಿದ್ರೆ ನಿಮ್ ಸ್ಮೆಲ್ ಆದ್ರೆ ಗೊತ್ತಾಗುತ್ತೆ ಅದು ಲೀಕ್ ಆಗುತ್ತೆ ಅಂತ.
ಹೌದು ಸರ್.
ಮೆಟಲ್ ಪೇಸ್ಟ್ ಹೊಡ್ಬಿಡ್ರಿ.
ಓಕೆ.
ಈ ಟ್ಯಾಂಕ್ ಮಾಡ್ಕೋಬೇಕಾದ್ರೆ ಒಳಗಿಂದಲೇ ಹೊಡೆದು ಬಿಡ್ರಿ ಮೆಟಲ್ ಪೇಸ್ಟ್, ಇನ್ನೂ ವರ್ಕ್ ಆಗ್ಬಿಡುತ್ತೆ ನಿಮ್ಗೆ ಇದು.
ಇನ್ನೂ ಬೆಸ್ಟ್, ಇನ್ನೂ ಬೆಸ್ಟ್.
ಇದಕ್ಕೆಲ್ಲ ನೀವೇನು CPC ಅವೆಲ್ಲ ಬಳಸಕ್ ಹೋಗ್ರಿ, ಕಾಸ್ಟ್ಲಿ ಆಗುತ್ತೆ ಅದೆಲ್ಲ.
ಹಾಂ ಸರ್, ಈಗ ಸಗಣಿ ಹಾಕೋದು ಕನೆಕ್ಷನ್ ತೋರಿಸಿದ್ರಿ, ಗ್ಯಾಸ್ ಹೋಗೋದು ಕನೆಕ್ಷನ್ ತೋರಿಸಿದ್ರಿ, ಈಗ ಸ್ಲರಿ ಯಾವ ತರ ಹೋಗ್ತದೆ ಅದ್ರ ಬಗ್ಗೆ ಸ್ವಲ್ಪ.
ಈಗ ತೋರಿಸ್ತೀನಿ ನೋಡ್ರಿ.
ಹಾಂ
ಈಗ ಇದು 10 kg ಇದೆ, ಆಲ್ರೆಡಿ 10 kg ಹಾಕಿದ್ದೀನಿ ಈಗ ಇದಕ್ಕೆ.
ಹಾಂ ಸರ್.
10 kg ನಮಗೆ ದಿನ ಒಂದು ಈ 30-40 kg ಬರುತ್ತೆ. ಈಗ ನಾವು ಬೆಳಿಗ್ಗೆನ ಸಗಣಿ ನಮಗೆ ಸಿಗಲ್ಲ, ಯಾಕೆಂದ್ರೆ ಫೀಲ್ಡ್ ಕಟ್ಟೋದ್ರಿಂದ ಅದು ಯಾವ್ದನ್ನು ನಾವು ತಂದು ಇಟ್ಕೊಳಲ್ಲ.
ಹ್ಮ್ ಹ್ಮ್ ಹ್ಮ್. ಹ್ಮ್
ಅದನ್ನ ಹಾಕೊಂಡ್ರೆ ನೀವು ನೀರನ್ನ ಇಟ್ಕೊಂಡಿರ್ರಿ,
ಹ್ಮ್. ನೀರ್ ಆನ್ ಮಾಡ್ಕೋಬೇಕು.
ನೀರ್ ಆನ್ ಮಾಡ್ಕೊಂಡ್ರೆ ಈಸಿಯಾಗಿ ಕೆಲಸ ಆಗುತ್ತೆ ಅದು. ಈ ಥರ ಮಿಶ್ರಣ ಮಾಡ್ಕೋಬೇಕು, ಮಿಕ್ಸ್ ಮಾಡ್ಕೋಬೇಕು.
ಮೊದಲು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಮಿಕ್ಸಿಂಗ್ ಇಂಪಾರ್ಟೆಂಟ್, ಯಾಕೆಂದ್ರೆ ನಾವು ಫಿಟ್ಟಿಂಗ್ ಕಮ್ಮಿ ಹಾಕಿರೋದ್ರಿಂದ 3 ಇಂಚ್ ಆದ್ರಿಂದ ಭಾಳ ಡೆಲಿಕೇಟೆಡ್ ಆಗಿ ಮಿಕ್ಸ್ ಮಾಡ್ಬೇಕು ಇದನ್ನ.
ಹೌದು ಸರ್. ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾರೆ ಅಷ್ಟು ಈಸಿಯಾಗಿ ಒಳಗಡೆ ಹೋಗ್ತದೆ.
ಈಸಿಯಾಗಿ ಅದು ಗ್ಯಾಸು ಫಾರ್ಮಿಂಗು ಈಸಿಯಾಗಿ ಆಗುತ್ತೆ.
ಹ್ಮ್. ಒಳಗಡೆ ಒಂದು ಕ್ಯಾಪ್ ಕೂರ್ಸಿರೇನು ಸರ್ ಇದು ಸಗಣಿ ಹೋಗೋದು?
ಅದು ಎಂಟು ಕ್ಯಾಪ್ ಹಾಕಿದೀವಿ ಅದಕ್ಕೆ.
ಹ್ಮ್ ಹ್ಮ್. ಅದು ಓಪನ್ ಮಾಡಿ ಬಿಡೋದು.
ವಾಲುದೆಲ್ಲ ಅದು ತೆಗೆದ್ಬಿಟ್ರೆ ಆಗೋತು, ಫುಲ್ ಎಲ್ಲ ತೆಗೆದ್ಬಿಟ್ರೆ ಆಟೋಮೆಟಿಕ್ ಆಗುತ್ತೆ.
ಹ್ಮ್. ಆಟೋಮೆಟಿಕ್ ಹೋಗ್ಬಿಡ್ತದೆ.
ಈಗ 20 kg ಸಗಣಿ ಹಾಕಿದ್ದೀನಿ ಅಂತಂದ್ರೆ ಈಗ 60 ಲೀಟ್ರು ನೀರು ಬಿಡ್ಬೇಕು. ಈಗ
ಹ್ಮ್ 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 ಹ್ಮ್.
2 ಭಾಗ ಸಗಣಿ ಐತೆ ಅಂದ್ರೆ 3 ಭಾಗ ಈಗ ನಾವು ನೀರನ್ನ ಹಾಕ್ಬೇಕಾಗ್ತದೆ.
ಓಕೆ ಸರ್, ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಬೇಕು.
ನೋಡ್ರಿ, ಈ ತರ ಸ್ಲರಿ ಇರ್ಬೇಕು.
ಹ್ಮ್ ಹ್ಮ್.
2 ಭಾಗ ನೀರು ಯಾವಾಗ್ಲೂ ಫ್ರೀ ಫ್ಲೋಯಿಂಗ್ ಇರ್ಬೇಕು.
ಹಾಂ.
ಯಾವುದೇ ಕಾರಣಕ್ಕೂ ಇದು ತಳಕು ಕೂತ್ಕೋಬಾರ್ದು, ತೇಲ್ಲಬಾರ್ದು.
ಹ್ಮ್ ಹ್ಮ್.
ಆ ಪ್ರಮಾಣಕ್ಕೆ ನೀವು ದ್ರಾವಣ ರೆಡಿ ಮಾಡ್ಬೇಕು.
ಹಾಂ.
ನೋಡ್ರಿ, ಮೀಥೇಲ್ ಬರ್ತಾ ಇರ್ತೈತಿ ಈ ತರ ಇದ್ರದ್ರಿ.
ಹೌದು ಸರ್.
ಈಗ ನೀವು ಕ್ಯಾಪ್ ಇಟ್ಕೊಂಡ್ಬಿಟ್ರೆ ವಾಲು ಯಾಕಂದ್ರೆ ಹಾಳಾಗ್ ಹೋಗ್ತಾವ್ ಬೇಗ.
ಈಗ ಅಲ್ಲಿ ಕ್ಯಾಪ್ ಓಪನ್ ಮಾಡ್ಬೇಕಾ? ಹ್ಮ್.
ಕ್ಯಾಪ್ ಇಟ್ಕೊಂಡ್ಬಿಟ್ರೆ ಹಿಂಗ್ ಗ್ರಾವಿಟಿಯಿಂದ ಅದೇ ಹೋಗ್ಬಿಡುತ್ತೆ. ಇವಾಗ
ಓಹೋ ಹೋ ಹೋ ಹೋ. ಹೊರ್ಟಿತ್ತು ನೋಡ್ರಿ ಈಗ.
ಕೈಯಿಂದ ಹಾಕ್ತಾ ಇದ್ದೋ, ಕೈಯಿಂದ ಹಾಕೋದು ಸಿಸ್ಟಮ್ ಸರಿ ಇರಲ್ಲ, ಅದು ಬ್ಲಾಕ್ ಆಗುತ್ತೆ ಪೈಪು.
ಹ್ಮ್ ಹ್ಮ್ ಹ್ಮ್. ತುಂಬಾ ಸರಳವಾಗಿ ಹೋಗ್ಬಿಡ್ತದೆ ಈಗ.
ಗ್ರಾವಿಟಿ ಇದಿರೋದ್ರಿಂದ ಅದೇ ಎಳ್ಕೊಂಡ್ಬಿಡುತ್ತೆ ಎಲ್ಲ ಅಂತ. ಈಗ
ಹ್ಮ್ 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 ಹ್ಮ್.
ಕೈಯಿಂದ 100 ಲೀಟರ್ ಎತ್ತಾಕಕ್ಕಾಗಲ್ಲ, ಇದು ಒಂದು ದಿನದ ಕೆಲಸ ಅಲ್ಲ.
ಆಗಲ್ಲ ಸರ್. ಹ್ಮ್.
ಸರಳವಾಗಿರೋದ್ರಿಂದ ನೋಡಿ, ಚೀಪಾಗಿ ಒಂದು ಕೋಲ್ ಇಟ್ಕೊಂಡ್ರೆ ಮಿಕ್ಸ್ ಮಾಡ್ಕೊಂಡು ಬೇಕಾದ್ರೆ ಫ್ಯಾನ್ಗಳು ಇಟ್ಕೋಬಹುದು, ರಾಟೆಗಳು ಮಾಡ್ಕೋಬಹುದು ಕಲ್ಸಕ್ಕೆ. ಹೋಗ್ತಾ ಐತಿ. ಈಗ ಆಚೆ ಮೂರನೇ ಎರಡನೇ ಘಟಕಕ್ಕೆ ಹೋಗ್ತಾ ಐತಿ ನೋಡ್ರಿ, ಆರನೇ ಇದಕ್ಕೆ ಹೋಗ್ತಾ ಇರ್ತೈತಿ ಈಗ.
ಹ್ಮ್ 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 ಹ್ಮ್.
ಎಲ್ಲ ಹೋದ್ಮೇಲೆ ನೀವು ಕ್ಯಾಪ್ ಇದೆಲ್ಲ ಮಾಡ್ರಿ. ಯಾವ ಕಂಪ್ನಿ ಮಾಡಿರೋದಲ್ಲ, ಯಾರು ಯಾರಿಗೂ ಕೊಡ್ಬೇಕಾದ್ದಿಲ್ಲ, ಇದು ಬುದ್ಧಿಯಿಂದ ಮಾಡ್ಕೊಳೋಂಥದ್ದೆಲ್ಲ.
ಅಷ್ಟೇ ಅಷ್ಟೇ.
ಗ್ಯಾಸು ಸ್ಲರಿ ಚೇಂಬರ್ ಎಲ್ಲ 5 ಘಟಕ ಆದ್ಮೇಲೆ ಲಾಸ್ಟ್ನೇದಕ್ಕೆ ಒಂದು ಎಂಟಿ ಟ್ಯಾಂಕ್ನ ನೀವು ಇಡ್ಲೇಬೇಕು.
ಇದು ಏನಕ್ಕೆ ಸರ್ ಟ್ಯಾಂಕು?
200 ಇರೋದ್ರಿಂದ ಏನಾಗುತ್ತೆ, ಇಷ್ಟು ಒತ್ತಡ ಇರೋದ್ರಿಂದ ಪೈಪ್ ಆದ್ಲೆ ಸ್ಲರಿನ ಎತ್ತಿ ಆಸಿಗೆ ಬಿಸಾಕ್ಬಿಡುತ್ತೆ ಅದು.
ಹ್ಮ್ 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 ಹ್ಮ್.
ಅದಕ್ಕೆ ವೆಯ್ಟ್ ಬರ್ಬೇಕು, ಆಮೇಲೆ ಗ್ಯಾಸ್ಗೂ ದೂರ ಹೋಗ್ಬೇಕು ಅಂದ್ರೆ ಇಲ್ಲಿ ವೆಯ್ಟ್ ಏರ್ಲೇಬೇಕು. ಈಗ ಕಂಟ್ರೋಲರ್ ಇದ್ದಂಗೆ ನೀವು ಹೆಂಗೆ ವೆಹಿಕಲ್ಗಳಿಗೆ ಬಂಪರ್ ಹಾಕಿರ್ತಾರೆ ಮುಂದೆ ಇದೆದ್ದಾಳ್ದಂಗೆ ಇರ್ಲಿ ಅಂತ, ಆ ವಿಧಾನಕ್ಕೆ ಇದು ಹಾಕ್ಲೇಬೇಕು.
ಕಂಟ್ರೋಲರ್ ಇದ್ದಂಗೆ. ಹ್ಮ್.
ಇದು ಹಾಕೋದ್ರಿಂದ ಏನಾಗುತ್ತೆ, ಆಮೇಲೆ ಕ್ಲೀನ್ ಮಾಡೋಕ್ಕೂ ಈಜಿ.
ಹ್ಮ್ ಹ್ಮ್. ಹೌದು ಸರ್.
ನಿಮ್ಗೆ ಇದ್ರಾಗೆ ಗ್ಯಾಸ್ ಇಂದು ಎಷ್ಟು ಪ್ರೆಷರ್ ಐತೆ ಅಂತ ಕ್ಯಾಪ್ ತೆಗೆದ್ರೆ ಅದರಲ್ಲೇ ಗೊತ್ತಾಗ್ಬಿಡುತ್ತಲ್ಲ.
ಹ್ಮ್ ಹ್ಮ್ ಹ್ಮ್.
ಇದು ಅರ್ಧ ಅಡಿ ಡೌನ್ಗೆ ನೀವು ಡಿಸ್ಚಾರ್ಜ್ ಆಗಂಗೆ ಟ್ಯಾಂಕ್ ಇಟ್ಕೋಬೇಕು.
ಹ್ಮ್ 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 ಹ್ಮ್.
ನೀವು ಟ್ಯಾಂಕ್ ಸಮಾನ ಇರಲಿ, ಅದ್ರಾಗೆ ಇದು ಅರ್ಧ ಅಡಿ ಡಿಸ್ಚಾರ್ಜ್ ಆಗಂಗೆ ನೀವು ಹೋಲ್ ಹಾಕಬೇಕು ಇಲ್ಲಿ.
ಹ್ಮ್, ಅಂದ್ರೆ ಪ್ರೆಷರ್ ಮೇಂಟೈನ್ ಮಾಡ್ತದೆ.
ಅಲ್ಲಿ ಒಂದು ಪ್ರೆಷರ್ ಮೇಂಟೈನ್ ಮಾಡೋಕಿಲ್ಲ ಅಂದ್ರೆ ಬ್ಯಾಕ್ ಕಂಪ್ರೆಷನ್ ಆಗ್ಬಿಡುತ್ತೆ.
ಓ ಹೋ ಹೋ ಹೋ.
ಆ ಕಡೆ ಸ್ಲರಿ ದಬ್ಬುತ್ತೆ. ಯಾವತ್ತಲೂ ಗ್ರಾವಿಟಿಯಿಂದ ಈ ಕಡೆಗೆ ಹರಿಬೇಕು, ಆ ಕಡೆಯಿಂದ ತಗೋಬೇಕು.
ಹ್ಮ್ ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಅದಕ್ಕೆ ಹಾಕಿ ನೋಡ್ರಿ, ಈಗ ಅದಕ್ಕೆ ತುಂಬಿ ಇದಕ್ಕೆ ಹೋಗ್ತಾ ಇರೋದು ನೋಡ್ತಾ ಇದ್ರಿ. ಈಗ ಅದಕ್ಕೆ ತುಂಬಿ ಹಳೆ ಘಟಕದ ಇನ್ನ ಇದಕ್ಕೆ ಹೋಗ್ತಾ ಐತೆ, ಹಳೆ ಘಟಕಕ್ಕೆ ಹೋಗ್ತಾ ಐತೆ ಈಗ.
ಎಕ್ಸಸ್ ಆಗಿದ್ದು.
ಎಕ್ಸಸ್ ಆಗಿದೆ, ಅದ್ರ 5ರಿಂದ ಎಕ್ಸಸ್ ಆಗಿದ್ದು ಇದಕ್ಕೆ ದಬ್ಬುತ್ತೆ.
ಓ ಹೋ ಹೋ ಹೋ.
ದಬ್ಬಿ ಈಗ ಅಲ್ಲಿ ಹೋಗ್ತಾ ಐತೆ ನೋಡಿ, ಅದರಿಂದ ಅಲ್ಲಿ ಹೋಗ್ತಾ ಐತೆ ಸ್ಲರಿ. ಈಗ ಇದು 5,000, ಅದು 5,000, 10,000 ದಾತಿಲ್ ಈಗ.
ಈ ಹಳೆ ಘಟಕಕ್ಕೆ. ಹ್ಮ್.
ಅಲ್ಲಿಗೆ ಈ ಅದು ತಗೊಂಡಿದ್ದು ಸ್ಲರಿಗೂ ತಿರ್ಗಾ ಗ್ಯಾಸ್ ಬತ್ತೈತೆ ಅಂದ್ರೆ ಅಲ್ಲಿ ಲೆಕ್ಕ ಹಾಕೊಳ್ರಿ, ನಾವ್ ಎಷ್ಟು ಅಪಾರವಾದ ಶಕ್ತಿ ಸಂಪನ್ಮೂಲ ವೇಸ್ಟ್ ಮಾಡ್ತಾ ಇದೀವಿ.
ಇಲ್ಲಿಂದ ಮನೆಗೆ ಸಪ್ಲೈ ಆಗುತ್ತೆ ಸರ್?
ಮನೆಗಾಗುತ್ತೆ, ಇಲ್ಲಿಂದ ಮನೆಗೆ ಹೋಗಿದೆ ನೋಡ್ರಿ. ಒಂದ್ ಲೈನು ಟ್ಯಾಂಕಿಂದಿದೆ, ಒಂದ್ ಲೈನು ಹಳೆ ಘಟಕದ್ದಿದೆ.
ಹಾಂ ಹಾಂ. ಹಾಂ ಸರ್.
ಇಲ್ಲಿ ನಾವು ಎಕ್ಸ್ಚೇಂಜ್ ಮಾಡ್ಕೊಂತೀವಿ, ಆಮೇಲೆ ಕಂಬೈನ್ ಮಾಡ್ತೀವಿ.
ಓ ಹೋ ಹೋ. ಇದು ಟ್ಯಾಂಕಿಂದ ಏನು ಸರ್? ಹ್ಮ್ ಹ್ಮ್.
ಇದು ಟ್ಯಾಂಕಿಂದ ಬಂದಿರೋ ಕನೆಕ್ಷನ್.
ಹಾಂ ಹಾಂ. ಇದು ಒಂಥರ ವೆಂಚುರಿ ಪೈಪ್ ತರ ಮಾಡಿದಿರಿ.
ಇದು ನಾವು ವಾಟ್ರು ಇದಾಗಕ್ಕೆ ಸ್ಟವ್ ನಿಮ್ಗೆ ಇದರಿಂದ ಹತ್ತಬೇಕು ಅಂತ, ಗ್ಲೈಟ್ರಿಂದ ಹತ್ತಬೇಕು ಅಂತಂದ್ರೆ, ಸ್ಪಾರ್ಕರ್ ಇಂದ ಹತ್ತಬೇಕು ಅಂದ್ರೆ ನೀವು ವಾಟರ್ ಕಂಟೆಂಟ್ ತೆಗಿಬೇಕು.
ಇದ್ರದ್ದೇನು? ಓ ಹೋ ಹೋ. ಇದರಲ್ಲಿ ವಾಟರ್ ಕಂಟೆಂಟ್ ಸಪ್ರೇಟ್ ಆಗುತ್ತೆ.
ಈ ಯಾವಾಗ ಈ ಮೂರ್ ಕನೆಕ್ಷನ್ ಮಾಡೋದ್ರಿಂದ ಒಂದು ಡೌನ್ ಇರ್ತದೆ, ಒಂದು ಬರೋದು ಲೋಡಿಂಗ್ ಇನ್ಲೋಟ್ ಇದಿರುತ್ತೆ, ಔಟ್ಲೆಟ್ ಮ್ಯಾಲ ಇರುತ್ತೆ. ಅವಾಗ ತೇವಾಂಶ ಇದ್ರೆ ಈ ಕಡೆಗೆ ನಿಂತ್ಕೊಂಡು ನೀರ್ ಕೆಳಗಡೆ ಹೋಗ್ತವೆ.
ಹಾಂ ಹಾಂ ಹಾಂ. ಹಾಂ ಹಾಂ. ಯಾವಾಗ ಬೇಕು ಅವಾಗ ತೆಗಿಬೋದು.
ಇಲ್ಲಿ ನೀವು ಅದನ್ನ ಔಟ್ಲೆಟ್ ಇದಾಕ್ಬಿಟ್ರೆ ನಿಮ್ಗೆ ಹೋಗ್ತಾ ಇರ್ತೈತೆ ತೆಗ್ದು.
ಓ ಹೋ ಹೋ.
ನೋಡ್ರಿ ಪ್ರೆಷರ್ ಎಷ್ಟಿರುತ್ತೆ ಅಂತ.
ಹ್ಮ್ ಹ್ಮ್ ಹ್ಮ್.
ಎಲ್ಲಾ ತವಲು ನೀವು ಮಸ್ಟ್ ಅಂಡ್ should ಟೇಪ್ನ use ಮಾಡ್ಲೇಬೇಕು. ಟೇಪ್ ಹಾಕಿ ನೀವು ಕನೆಕ್ಟರ್ ಲೀಕ್ ಪ್ರೂಫ್ ಆಗ್ಬೇಕು ಅಂದ್ರೆ ಎಲ್ಲಾ ತವಲು ನೀವು ಟೇಪ್ ಹಾಕ್ಬೇಕು.
ಲೀಕ್ ಪ್ರೂಫ್ ಆಗ್ತದೆ. ಓ ಹೋ ಹೋ.
ಈ ವಾಲ್ಗಳನ್ನ ಯಾವುದೇ ಕಾರಣಕ್ಕೂ ಈ ತರದವೇ ಹಾಕ್ಬೇಕು ನೀವು.
ಹಾಂ ಸರ್.
ಹೆವಿ ಏರ್ ಪ್ರೂಫ್ ಇರ್ತವೆ. ನಾನು ತೋರಿಸಿದ್ದನ್ನ ಆಗ್ಲೇ ಯಾವನ್ನೂ ಹಾಕ್ಬಾರ್ದು.
ಓಕೆ.
ನಾನು ಈಗ ಆಲ್ರೆಡಿ ಹಾಕಿ ಬುಷ್ ಕಳ್ಕೊಂಡಿದ್ದೀನಿ ಅವನ್ನ.
ಹಾಂ ಹಾಂ ಹಾಂ.
ಈ ತರ ಇಡೀ ದಪ್ಪ ಇರ್ತಾವ ನೋಡಿ, ಡಬಲ್ ಕಲರ್ ಇರ್ತವೆ.
ಹೌದು ಸರ್. ಹಾಂ.
ಸರ್, ಇದರದ್ದು ಗ್ಯಾಸು ಎಷ್ಟು ಅವರ್ ಬರ್ತದೆ, ಯಾವ ರೀತಿ ಬರ್ತದೆ ಸರ್?
ಸರ್, ನೀವು ನೋಡಿದ್ರೆ ಅಲ್ಲಿ ಒಂದು ಸರಣಿ 1000 ಇದ್ರೆ 30 ನಿಮಿಷ ಈ ತರ ಫ್ಲೇಮ್ ಬರುತ್ತೆ ಒಂದು ಇದಕ್ಕೆ ಘಟಕಕ್ಕೆ ಅಂತ.
ಓಹೋ ಹೋ ಹೋ. ಹಾಂ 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 ಹಾಂ.
ಮಲ್ಟಿ ಮಾಡ್ತಾ ಮಾಡ್ತಾ ಹೋದ್ರೆ ಈ ತರ ಏನಿಲ್ಲ ಅಂದ್ರೆ 5 ಸರಣಿ ಇದ್ರೆ 5ರಿಂದ 6 ಸರಣಿ, 9 ಸರಣಿ ಇದ್ರೆ 6-7 ಗಂಟೆ ನಿಮಗೆ ಗ್ಯಾಸ್ ಬರುತ್ತೆ, ಕಂಟಿನ್ಯೂಸ್ ಆಗಿ ಬರುತ್ತೆ.
ಕಂಟಿನ್ಯೂಸ್ ಆಗಿ ಒಂದು 3 ಗಂಟೆ ಬಂದರೆ ಸಾಕು, ಎಲ್ಲ ಅಡುಗೆ ಆಗ್ತದೆ ಸರ್.
ಈಗ ಉಳಿದಿದ್ನ ನೀವು ಅದನ್ನ ಸಿಲಿಂಡ್ರಿಗೆ ತುಂಬ್ಕೋಬಹುದು, ಅದನ್ನ ಕಂಪ್ರೋಸರ್ ಸಿಸ್ಟಮಿಗೆ ಮಾಡ್ಬೋದು.
ಆ ಆಪ್ಷನ್ ಐತೆ ಸರ್.
ಇದನ್ನ ಯಾರೂ ಈ ಕ್ಷೇತ್ರದ ಯೋಚನೆ ಮಾಡಿಲ್ಲದ್ರಿಂದ ಇದು ಆಗ ಅವಗಣನೆಗೆ ಒಳಗಾಗಿದೆ.
ಹಾಂ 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 ಹಾಂ.
ಈ ಮೊಬೈಲ್ನು ಕೆಲವೇ ಜನ ವ್ಯಕ್ತಿಗಳು ಬಳಸ್ತಾ ಇದ್ರು, ಬಳಸ್ತಾ ಬಳಸ್ತಾ ಅದ್ರ ಅನುಕೂಲ ಹೆಚ್ಚಾದಂಗೆ ಎಲ್ಲರೂ ಬಳಸಕ್ಕಿಡಿದ್ರು, ಅಭಿವೃದ್ಧಿ ಆಯ್ತು ಅದು.
ಅದರಲ್ಲೇ ಅಭಿವೃದ್ಧಿ ಆಗಕ್ಕೆ ಹೊಸ ಮಾಡೆಲ್ಗಳೆಲ್ಲ ಬರಕ್ಕೆ ಸ್ಟಾರ್ಟ್ ಆಯ್ತು.
ಆಮೇಲೆ ನಮ್ ದೇಶೀಯವಾಗಿರೋದು ಇದು ಅಭಿವೃದ್ಧಿ ಆದ್ರೆ ನಮ್ ವೇಸ್ಟೇಜ್ ಆಗಿ ಇದು ಬಂತಲ್ವರ, ಈಗ ನಮಗೆ ವರಮಾನ ಹೆಚ್ಚಾತಲ್ವರ ಅದರಿಂದ.
ಹೌದು ಸರ್,
ಈಗ
ಒಳ್ಳೆ ಅನುಕೂಲ ಸರ್.
ಲಕ್ಷಾಂತರ ರೂಪಾಯಿ ಗೊಬ್ಬರಕ್ಕೆ ಬೆಲೆ ಕಟ್ಟಿವ್ರೆ ಅಂದ್ರೆ ಹಾನಿಕಾರನ ತಕೊಂಡಿತ್ತು. ಈಗ ಹೆಚ್ಚು ಜನ ಅದನ್ನ ಅದ್ರಾಗ ಹೋದ್ರೆ ಅದು ಹೋಗುತ್ತೆ ಅಂತ ತಿಳ್ಕೊಂಡಿದ್ದಾರೆ.
ಹೌದು ಸರ್,
ಈ ತರ ಒಂದು ಫ್ಲೆಕ್ಸಿಬಲ್ ಇಟ್ಕೊಂಡಿದ್ವಿ, ಒಂದು ಫಿಕ್ಸೆಡ್ ಇಟ್ಕೊಂಡಿದ್ವಿ.
ಒಳ್ಳೆ ಫ್ಲೇಮ್ ಐತೆ ಸರ್.
ಹಳೆ HV ಗ್ಯಾಸಿಂದೇ ನಾವು ಇದನ್ನ ಹೋಲ್ನ ಇಲ್ಲಿ ಹೆಡ್ನ ತೆಗೆದು ಹೋಲ್ನ ಅರು ಮಾಡ್ಕೊಂಡಿದ್ವಿ.
ಹಾಂ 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 ಹಾಂ. ಒಳ್ಳೆ ಅನುಕೂಲ ಆಗ್ಯದ ಸರ್.
ಇದು ಹಾನಿಕಾರ ಅಲ್ಲ, ಅಪಾಯಕಾರ ಅಲ್ಲ. ಆಮೇಲೆ 100 ಒಳಗಿರುವಂಥದ್ದು. ನೀವು HVದು 100 ಮ್ಯಾಗಿರುತ್ತೆ.
ಹಾಂ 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 ಹಾಂ.
40 ಡಿಗ್ರಿಗೆ ಆಹಾರ ತಯಾರಾಗೈತೆ, ನೀವು ಏಕ್ದಮ್ ಅದನ್ನ 100 ಗೆರಿಸಿದ್ರೆ ಅಂದ್ರೆ ಏನಾಗುತ್ತೆ, ಅದು ಗುಣಮಟ್ಟ ತಗ್ಗುತ್ತೆ.
ತಗ್ಗುತ್ತೆ. ಇದರಲ್ಲಿ ಏನು ಆಗಲ್ಲ.
ಆ ಥರ ಈ ಸೆಕೆಂಡ್ ಕ್ಲಾಸು, ಫಸ್ಟ್ ಕ್ಲಾಸ್ ಇದು ಕೆಂಪು ಜ್ವಾಲೆ ಬರೋದು ಮೊದಲನೇ ಇದು ದರ್ಜೆ.
ಹಾಂ ಹ್ಞೂ. Old is gold.
ಇದು ನೀಲಿ ಜ್ವಾಲೆ ಬರೋದು, ಇದು ಅರೆ ನೀಲಿ ಜ್ವಾಲೆ ಬರೋದು, ಇದು ಸೆಕೆಂಡ್. ಇದು ಅದ್ರಲ್ಲೇನು ಸೂರ್ಯನಿಂದ ಪಡ್ಕೊಂಡಿತ್ತು ಆ ಬೆಳಕು ವಿಟಮಿನ್ ಡಿ ಹೆಂಗಸರಿಗೆ ಸಿಗ್ತಾ ಇತ್ತು ಅಡುಗೆ ಮಾಡಿದಾಗ, ಗಂಡಸರಿಗೆ ಹೊಲದಲ್ಲಿ ಸಿಗ್ತಾ ಇತ್ತು.
ಹಾಂ ಹಾಂ. ಹೌದು ಸರ್. ಹಾಂ ಹಾಂ
ಈಗ ಇಬ್ರು ಒಲೆ ಮುಂದೂ ಇಲ್ಲ, ಗಂಡಸರು ಹೊಲ್ದಾಗೂ ಇಲ್ಲ, ಇಬ್ರು ರೋಡ್ ಸೈಡ್ ಇರೋದ್ರಿಂದ ಯಾರಿಗೂ ಯಾವ್ದು ಸಿಗ್ತಾ ಇಲ್ಲ.
ಹಾಂ ಸರ್. <laughs>
ಅದಕ್ಕೆ ಆಸ್ಪತ್ರೆ ಹುಡುಕಾಡ್ತಾ ಇದೀವಿ.
ಸಿಗ್ತಾ ಇಲ್ಲ. ವಿಟಮಿನ್ ಡಿ ಆಸ್ಪತ್ರೆಯಲ್ಲಿ ಸಿಗ್ತದೆ.
ಆಸ್ಪತ್ರೆಗೆ ಬೇಕು ಅಂತ ಐತಿ ಇದೆಲ್ಲ ಅಂತ ಅದು ಸಾಧ್ಯನೇ ಇಲ್ಲ, ಪ್ರಕೃತಿ ಮೂಲದಿಂದಲೇ ಬರ್ಬೇಕು ಅದು.
<laughs>
ನೋಡ್ರಿ ಹಾಲು ಹೆಂಗ್ ಕಾಯ್ದಿದೆ ಅಂತ, ಸೌದೆ ಒಲೆ ಕಾಯ್ದು ಹೆಂಗ್ ಕಾಯ್ದಿದೆ, ಹಿಂಗ್ ಕೆನೆ ಕಟ್ಕೊಂಡು
ಹೌದು ಹೌದು ಸರ್. ತುಂಬಾ ಚೆನ್ನಾಗಿದೆ ಸರ್.
ನೋಡ್ರಿ. ಅದ್ರಾಗೆ ಕಾಯಿಸಿರೋ ತುಪ್ಪಗಳು, ದೇಶೀಯ ತುಪ್ಪಗಳು ಹೆಂಗ್ ಬರುತ್ತೆ, ಇದನ್ನೆಲ್ಲ ಸೌದೆ ಒಲೆ ಕಾಯಿಸ್ಬೇಕಾಗಿತ್ತು ಲೆಕ್ಕವಾಗಿ.
ಹಾಂ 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 ಹಾಂ
ಸೌದೆ ಒಲೆ ದರ್ಜೆಗೆ ಬರ್ತಿತ್ತು ಎಲ್ಲ.
ಹಾಂ ಹಾಂ ಹಾಂ. ಅಂದ್ರೆ ಯಾವುದೇ ಇದಿಲ್ಲ.
ಇದು ನ್ಯಾಚುರಲ್ ತುಪ್ಪ, ನಾವು ಮಜ್ಜಿಗೆಯಲ್ಲಿ ಎಕ್ಸ್ಟ್ರಾಕ್ಟ್ ಮಾಡಿರೋದು ಇದನ್ನ ಅಂತ.
ಹಾಂ ಹಾಂ ಹಾಂ.
ಇದು ಎಷ್ಟೇ ವರ್ಷದ ಇದು ಔಷಧಿಯೇ ಇದ್ದಂಗೆ, ನಿಮ್ ಕಾಲ್ ಚಮಚ ಸಾಕಿದ್ದಕ್ಕೆ ಬಾಡಿಗೆ.
ತುಪ್ಪನೂ ಬೇಕಂದ್ರೆ ಸಿಗುತ್ತೆ ಅಂತ ಸರ್ ನಿಮ್ಮ ಹತ್ರ?
ಇದು ಸಿಗುತ್ತೆ, ಸಿಗುತ್ತೆ, ವ್ಯಾಪಕವಾಗಿ ಸಿಗಲ್ಲ. ನಾವು ಇದು ಹೆಚ್ಚು ಜನಕ್ಕೆ ತಯಾರು ಮಾಡೋದು ಹೇಳ್ಕೊಡ್ತಾ ಇದೀವಿ, ನಾವು ಅಂಗಡಿ ಇಕ್ಕಕ್ಕೆ ತಯಾರು ಮಾಡ್ತಾ ಇಷ್ಟಪಡ್ತಿಲ್ಲ ಈಗ.
ಓಹೋ. ಹಾಂ ಹಾಂ ಹಾಂ. ಓಕೆ ಸರ್. ಈಗ ಈ ನೀವು ಅಳವಡಿಸಿದಂಥ ಟ್ಯಾಂಕ್ಗಳಿಂದ ಮನೆಗೆ ಸಂಪೂರ್ಣವಾಗಿ ಗ್ಯಾಸ್ನ ಅನುಕೂಲ ಆಯಿತು. ಅದ್ರ ಜೊತೆಗೆ ಬಂದಂಥ ಸ್ಲರಿದ ಉಪಯೋಗ ಯಾವ ಥರ ಇದೆ, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ.
ನೋಡಿ ಇಲ್ಲಿ ಈಗ ಆಲ್ರೆಡಿ ನಮ್ದು ಹಳೇದು ಡೈಜೆಸ್ಟ್ ಅಂತ ಇದ್ದವು ಅವೆಲ್ಲ.
ಹಾಂ ಸರ್.
ಅದು ಯಾವಾಗ ಕಾಂಕ್ರೀಟ್ ಒಳಗಡೆದೆಲ್ಲ ಒಡೆದೋಗ್ಬಿಡ್ತೋ ಅವಾಗ ಏನಾಗುತ್ತೆ, ನಾವು ಅದನ್ನ ಎಂಟಿ ಬಿಟ್ಟಿದ್ದು.
ಹ್ಮ್ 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 ಹ್ಮ್.
ಅವಾಗ ಸ್ಲರಿ ಇಲ್ಲಿ ಬಿಡಿ ಇವೆಲ್ಲ ನಮ್ಗೆ ಅದು ಅರ್ಥ ಆಯ್ತು. ಕಾಂಕ್ರೀಟ್ ಇರೋ ತನಕ ನಮಗೆ ಎರೆಹುಳ ಬಂದಿರ್ಲಿಲ್ಲ.
ಹೌದು ಹೌದು.
ಯಾವಾಗ ಕಾಂಕ್ರೀಟ್ ಕ್ಲೀನ್ ಮಾಡಕ್ ಹೋಗಿ ಕಾಂಕ್ರೀಟ್ ಹೊಡೆದ್ರು ಅಡಿಯಿಂದ ನೆಲದ ಕನೆಕ್ಷನ್ ಆಯ್ತು.
ಹ್ಞೂ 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 ಹ್ಞೂ.
ಯಾವುದೇ ಕಾರಣಕ್ಕೂ ಕಾಂಕ್ರೀಟ್ ಮೇಲೆ ಇದನ್ನ ಬಿಡಬೇಡಿ, ಡೌನ್ಗೂ ಬಿಡಬೇಡಿ. ನಮ್ಗೆ ಇರೋದ್ರಿಂದ ಡೌನಿಗೆ ಬಿಟ್ಟಿದ್ವಿ. ಇಲ್ಲಿ ಏರ್ ಬ್ಲಾಕ್ ಆಗುತ್ತೆ, ನೀವು ನೀರ್ ಹೆಚ್ಚಾಗುತ್ತೆ ಡೌನಿಗೆ ಬಿಡೋದ್ರಿಂದ.
ಹ್ಮ್. ಹ್ಮ್ ಹ್ಮ್. ಹೌದು ರೀ.
ನೀವು ಸಿಮೆಂಟ್ ಶೀಟ್ಗಳನ್ನ ರೆಡಿ ಮಾಡ್ಕೊಂಡು ಸುತ್ತಲೂ ನಿಲ್ಲಿಸ್ಕೊಂಡು ಅವನ್ನ ನೀವು ಪಾತಿ ತರ ಮಾಡ್ಕೊಂಡ್ಬಿಟ್ರೆ ನಿಮ್ಗೆ ಎರಡು ಡಿವೈಡ್ ಮಾಡ್ಕೊಡ್ರಿ.
ಹ್ಮ್.
ಈಗ ಏನಿದೆ ಇಲ್ಲಿ, ನೀವು 8 ಅಡಿ ಡೆಪ್ತ್ ಇದೆ ಇದು.
ಹ್ಮ್ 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 ಹ್ಮ್.
8 ಅಡಿ ಹತ್ರ ಹತ್ರನೇ ನೀವು 30ರಿಂದ 40 ಟನ್ ಗೊಬ್ಬರ ಇದೆ ಇಲ್ಲಿ.
ಇದರಲ್ಲಿ.
ನೀವು ಆ ಘಟಕಕ್ಕೆ ಬಳಸಿದ್ದೆಷ್ಟು? 20,000ದಿಂದ 26,000 ಬಳಸಿದ್ದೀರಾ.
ಹಾಂ ಸರ್.
ಇಲ್ಲಿ 2 ಟನ್ ಗೊಬ್ಬರ ಅದ್ರಲ್ಲಿ 25 ಕೆಜಿ ಸಗಣಿಗೆ 75 ಕೆಜಿ ಘನಾಹಾರ ಎಸಿಬೇಕಾಯ್ತು. ನಾನಿಲ್ಲಿ ಎಸ್ತಿಲ್ಲ.
ಹಾಂ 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 ಹಾಂ.
ನನ್ಗೆ ಈಗ 3.5 ಲಕ್ಷ ಅಂದ್ರೆ ಈಗ ಅದಕ್ಕಿನ್ನ 3.5 ಲಕ್ಷ ಘನ ರೂಪದ ಬಂದೆ ಎಸ್ತಿದ್ರೆ ನಮ್ಗೆ 7 ಲಕ್ಷ ಆಗೋದು ಈಗ ಗೊಬ್ಬರ.
ಹ್ಮ್.
ಆ ಸ್ಲರಿ ಇದ್ರ ಮೇಲೆ ಬಂದಿರೋದ್ರಿಂದ ಏನಾಗುತ್ತೆ, ಇಲ್ಲಿ ನೋಡ್ರಿ, ಇದೆಲ್ಲ ನೋಡಿದ್ರಿ ಲೈವ್ ಆಗಿ ಎರೆಹುಳ ಬಂದಿದೆ. ಯಾವುದು ಸಾಕು ಇಲ್ಲ, ನಾವು ತಂದು ಇಲ್ಲ ಇವೆಲ್ಲ
ಓಹೋ ಹೋ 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 ಹೋ.
ನೋಡಿ ಇಲ್ಲಿ ನ್ಯಾಚುರಲ್ ಆಗೇ ಬಂದಿರೋದು ಇದೆಲ್ಲ.
ನ್ಯಾಚುರಲ್ ಆಗಿ ಬಂದಂತ ಎರೆಹುಳು.
ಅಂತ ಯಾವಾಗ ಮೀಥೇಲು ಇದಾಗೋಗ್ಬಿಡ್ತೋ ಅವಾಗ ತಕ್ಷಣ ಎರೆಹುಳ ಬಂದ್ಬಿಡ್ತಾವ ಇದಕ್ಕೆಲ್ಲ.
ಹ್ಮ್ ಹ್ಮ್ ಹ್ಮ್.
ನಾನು ನೋಡಿ ಕೋಟ್ಯಾಂತರ ಎರೆಹುಳ. ನಾವ್ ಹಿಂಗೆ ಇದನ್ನ ಗೊಬ್ಬರದ ರೂಪದಾಗೆ ಕೊಟ್ಬಿಡ್ತೀವಿ ರೈತರಿಗೆ.
ಓಹೋ ಹೋ ಹೋ. ಅವ್ರ ಹೊಲದಲ್ಲಿ ಡೆವಲಪ್ ಆಗ್ತದೆ.
ನಾವು ಪಡಕ್ಕೆ ಡೆವಲಪ್ ಆಗುತ್ತೆ. ಈಗ 10 ವರ್ಷ ಆಗೋದು ಒಂದೇ ವರ್ಷಕ್ಕೆ ಅವ್ರಿಗೆ ನಡೆದು ಹೋಗ್ಬಿಡುತ್ತೆ. ಈಗ
ಓಹೋ, ಏನ್ ಸರ್ ಎಷ್ಟು ಎರೆಹುಳುಗಳು.
ಆಲ್ರೆಡಿ ಇದನ್ನೆಲ್ಲ ನೀವು ಸೋಸಿರೋ ಗೊಬ್ಬರ, ಎರೆ ಗೊಬ್ಬರ ನೋಡಿದ್ರಿ, ಲೈವ್ ಆಗಿ ಎರೆಗೂ ಉಳಿದ ದುಡ್ಡಿಗೆ ಎರೆ ಗೊಬ್ಬರನೇ ಕೊಟ್ಬಿಡ್ತೀವಿ ನಾವೀಗ.
ಓಹೋ ಹೋ ಹೋ. ತುಂಬಾ ಚೆನ್ನಾಗೈತೆ ಸರ್.
ಅಲ್ಲಿ 3 ಟನ್ನು ನೀವು 25 ಕೆಜಿ ಸಗಣಿ ಹಾಕ್ತೀರಾ ಅಂತಂದ್ರೆ ಅದಕ್ಕೆ 75 ಕೆಜಿ ನೀವು ಘನ ರೂಪದಾಗ 3 ಟನ್ನು ನೀವು ಪ್ರತಿ ತಿಂಗಳು ಎರೆ ಗೊಬ್ಬರ ರೆಡಿ ಆಗುತ್ತೆ.
ರೆಡಿ ಆಗುತ್ತೆ. ಹ್ಮ್ ಹ್ಮ್.
ರೆಡಿ ಆಗುತ್ತೆ. ಅದನ್ನ 10-10 ಸಾವಿರ ಕೊಟ್ರೆ 30,000 ಬಂದಿರುತ್ತಲ್ರ.
ಹ್ಮ್ ಸರ್.
ಅಲ್ಲಿಗೆ ನಿಮ್ಗೆ ಆ ಗ್ಯಾಸ್ ಬಳಸಿದ್ರಿಂದ ಇದು ಸ್ವದೇಶಿ ದುಡ್ಡಲ್ವರ ನಮ್ಗೆ. ನಮಗೆ ವೇಸ್ಟ್ ಆಗಿರೋ ಬಂದಿರೋದ್ರಿಗೆ ಎಂಟಿ ಇದ್ರ ವೇಸ್ಟಿನ ದುಡ್ಡಿದು.
ಹಾಂ. ಹಾಗೆ ಮನೆ ಗ್ಯಾಸು ಆಯ್ತು, ಜೊತೆಗೆ ಗೊಬ್ಬರನೂ ಆಯ್ತು.
ಈ ದುಡ್ಡು ನಮ್ಗೆ ಉಳಿಯುತ್ತೆ, ಗೊಬ್ಬರನೂ ಐತೆ ಅಲ್ಲ. ನಾನು
ನಾವು ತೋಟಕ್ಕೆ ಹಾಕೊಂಡು ಮಿಕ್ಕಿದ್ದು ಮಾರಾಟನೂ ಮಾಡ್ಬೋದು.
ಸ್ವಾವಲಂಬಿನ ಅದು ಗ್ಯಾಸ್ ಸ್ವಾವಲಂಬಿ ಜೀವನ ಅಲ್ವರ.
ಹಾಂ ಸರ್.
ಸರ್ಕಾರದಿಂದ ಗ್ಯಾಸ್ ಬೇಡ, ಸರ್ಕಾರದಿಂದ ಗೊಬ್ಬರ ಬೇಡ, ನಾವು ಹೊರ್ಗಡೆಗೆ ಕೊಡೋಂಗಾಗ್ತೀವಲ್ವರ.
ಹೌದು ಸರ್.
ಅವಾಗ ದೇಶ ಸ್ವಾವಲಂಬಿ ಆಗೇ ಆಗುತ್ತೆ. ಯಾವುದೇ ಕಾರಣಕ್ಕೂ ಪ್ರತಿ ಮನೆನೂ ಸ್ವಾವಲಂಬಿ ಆಗಿಲ್ಲ ನಮಗೆ. ಯಾವುದೋ ಕ್ಷೇತ್ರದಾಗಾಗಿ ಆ ವರಮಾನ ಬಳಸ್ಕೊಂಡು ನಾವು ಸ್ವಾವಲಂಬಿ ಅಂತ ಹೇಳ್ತೀವಿ.
ಹ್ಮ್ ಹ್ಮ್.
ಆಹಾರ ಕ್ಷೇತ್ರ ಸ್ವಾವಲಂಬಿ ಆಗ್ಬೇಕು ಫಸ್ಟ್ ಆಫ್ ಆಲ್. ಪ್ರತಿ ಮನೆನೂ ಆ ಥರ ಆದ್ರೆ ಅವ್ರ ಆಹಾರ, ಅವ್ರ ಗಿಡ ಮರ ಪ್ರಾಣಿ ಅವ್ರ ಪ್ರದೇಶದ ಅಲ್ಲೇ ಉಳಿಸ್ಕೋಬೇಕು, ಬೆಳೆಸ್ಬೇಕು ಅಂದ್ರೆ ಇದು ಮೊದ್ಲು ಫೌಂಡೇಶನ್ ಕ್ಲೀನ್ ಆಗ್ಬೇಕು.
ಹಾಂ.
ನೋಡ್ರಿ, ವಿದೇಶದಿಂದ ದುಡ್ಡೇನ್ ಬೇಕಾಗಿಲ್ಲ, ಆ ಗ್ಯಾಸ್ ಬಳಸಿದ್ರಿಂದ ನಿಮಗೆ ದುಡ್ಡು ಯಾರು ಕೊಡೋರು ಈಗ?
ಇದಕ್ಕಾದ್ರೆ ನಾವೇ ಸ್ವಂತ ತಯಾರು ಮಾಡ್ಕೋಬೋದು.
ಅದ್ಕ ಅದು ಖರ್ಚು ಮಾಡಿದ್ರೆ ಜೋಬ್ ಖಾಲಿ ಆತ ಸುಮ್ನೆ. ಇದನ್ ಬಳಸೋದ್ರಿಂದ ನೋಡ್ರಿ ನಮ್ಗೆ ಎಷ್ಟು ವರಮಾನ ಇದೆ ಅಂತ. ಇದು ನಮ್ಗೆ 6-7 ಲಕ್ಷ ಕುಂತಿತ್ತಕ್ ಬಂದಂಗ ಆತಲ್ರ ಈಗ.
ಹಾಂ ಸರ್.
ನನ್ನ ವರಮಾನದ ಗುಟ್ಟೆ ಇದು.
ಹ್ಮ್ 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 ಹ್ಮ್.
ನಾನು ಯಾವ್ದು ಇನ್ವೆಸ್ಟ್ಮೆಂಟ್ ಮಾಡ್ದುಳ್ಳಿಲ್ಲ, ಪ್ರಕೃತಿ ದತ್ತವಾಗೇ ದುಡ್ದಿರೋದು. ತೋಟ ತುಡ್ಕೆ ಒಣಗೋತೆಲ್ಲ ಹಾಳಾತಂದ್ರು, ನಾನು ಹಂಗ ಅಂದ್ಕೊಳ್ಳೇ ಇಲ್ಲ. ಅದ್ ಬೀಳ್ ಬಿದ್ರೀಗ ಬೀಳ್ನೆ ಮೇಯಿಸ್ಕೊಂಡು ದನಗಳು ತುಪ್ಪ ಬೆಣ್ಣೆ ಎಲ್ಲ ಯಾವ ಆದಾಯ ಮಾಡ್ಕೊಂಡು, ಪ್ಲಸ್ ಇದು ನೆಟ್ಟಿ ವರಮಾನ ಇದೀಗ.
ಅದ್ರ ಸಗಣಿಯಿಂದಲೇ ಇದು ಉತ್ಪತ್ತಿ ಆಗ್ತದೆ. ಹ್ಮ್.
ಇದಕ್ಕೇನು ದೇಶೀಯ ವಿದೇಶಿಯ ಅಂತ ಏನಿಲ್ಲ, ಸೀಮೆ ಹಸ ಇದ್ದಷ್ಟು ಎಕ್ಸಸ್ ಗ್ಯಾಸ್ ಬರುತ್ತೆ.
ಹಾಂ ಹಾಂ ಹಾಂ.
ಅದು ಬಯೋಗ್ಯಾಸ್, ಇದು ಗೋಬರ್ ಗ್ಯಾಸ್, ಸಸ್ಯದಿಂದ ಬರೋದು ಗೋಬರ್ ಗ್ಯಾಸ್.
ಹೌದು ಸರ್. ಹ್ಮ್.
ಧಾನ್ಯಗಳು ತೌಡು ಇದರಿಂದ ಬರೋದು ಬಯೋಗ್ಯಾಸ್. ನೀವು ಮನೆ ವೇಸ್ಟು ಇದೆಲ್ಲ ಹಾಕಿದ್ರೆ ಅದು ಬಯೋಗ್ಯಾಸ್ ತರ ಆಗುತ್ತೆ.
ಹಾಂ ಸರ್.
ಇದಕ್ಕಿಂತ ಡೋಸೇಜ್ ಹೆಚ್ಚಿಗೆ ಅದು.
ಹ್ಮ್ ಹ್ಮ್ ಹ್ಮ್.
ಇದು ಒಂದರಷ್ಟಾದ್ರೆ ಅದು 2-3 ಪಟ್ಟು ಹೆಚ್ಚಾಗುತ್ತೆ. ಇದೇ ತರ ಸರ್ಕಾರಗಳು ಎಲ್ಲ ಯಾವಾಗ ಈ ಅಂಡರ್ ಗ್ರೌಂಡ್ ಡ್ರೈನೇಜ್ಗೆ ಇವೆಲ್ಲ ಬಳಸಿದ್ರೆ ಅವೆಲ್ಲ ಅಲ್ಲೇ ಉತ್ಪನ್ನ ಅಲ್ಲೇ ಇದು ಮಾಡ್ಬೋದು. ಯಾವಾಗ ಇದರಲ್ಲಿ ಗ್ಯಾಸ್ ಹಾಕಿ ಹೋದ್ರೆ ಇದು ದುರ್ವಾಸನೆ ಬೀರಲ್ಲ.
ಹೌದು ಸರ್.
ನಾವು ಕಸದಿಂದ ರಸ ಮಾಡೋದು ಹಿಂಗೆ, ನಾವು ರಸ ತಂದು ಕಸ ಮಾಡ್ಕೊಂತ ಇದೀವಿ, ಅದಕ್ಕೆ ನಮ್ಗೆ ಜೀವನ ಕಷ್ಟ ಆಗ್ತಾ ಇದೆ.
ಹ್ಮ್.
ಕಸನೇ ರಸ ಮಾಡ್ಕೊಂಡ್ರೆ ನಮ್ಗೆ ಜೀವನ ಕಷ್ಟ ಆಗಲ್ಲ. ಇದು ನೋಡಿ, ಯಾರಿಗ್ ಬೇಕಾದ್ರೂ ಲೈವ್ ಆಗಿ ಎರೆಹುಳದ ಗೊಬ್ಬರ ಸಿಗುತ್ತೆ.
ಹೌದು ಸರ್.
ಯಾರು ಬೇಕಾದ್ರೂ ಇದನ್ನ ನೀವು ಪಡ್ಕೋಬಹುದೆಲ್ಲ. ನಾನು
ಬರೀ ಗೊಬ್ಬರಕ್ಕಿಂತಲೂ ಹುಳನೇ ಜಾಸ್ತಿ ಕಾಣ್ತಾ ಇದಾವೆ ಸರ್.
ಹುಳನೇ ಜಾಸ್ತಿ ಇದೆ ನಿಮ್ಗೆ. ಬರೀ ಇದು ಒಂದಿಷ್ಟು ಒಂದ್ 2 ಬಕ್ಸಕ್ಕೆ 500 ಅಂತ ಕೇಳ್ತಾರೆ ಈಗ.
ಹ್ಮ್ ಹ್ಮ್ ಹ್ಮ್.
ಅದಕ್ಕಿಂತ ನಿಮ್ಗೆ ಉತ್ತಮ ಅಲ್ವರ. ಈಗ ನಮಗೆ ನ್ಯಾಚುರಲ್ ಆಗಿ ಬಂದಿದೆ. ಎಲ್ಲೇ ತೆಗೆದು ನೋಡ್ರಿ, ನೀವೇನ್ ಫೋಟೋಕ್ಕೋಸ್ಕರ ಅಲ್ಲಿ ತೆಗ್ದಿದೀವಿ ಅಂತಲ್ಲ, ನೀವ್ ಎಲ್ಲೇ ತೆಗೀರಿ ಅದು ಎಲ್ಲ ರೆಡಿ ಇರೋದೇ ಇದೆ. ಯಾರಿಗಿರುತ್ತೆ ಅವ್ರು ಲೈವ್ ಆಗೇ ಕೊಟ್ಬಿಡ್ತೀವಿ ನಾವು.
ಎಲ್ಲಿ ತೆಗೆದ್ರು ಹುಳುಗಳೇ.
ಇದನ್ನ ಸೋಸಲ್ಲ, ಇದು
ಹಾಂ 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 ಹಾಂ. ಡೈರೆಕ್ಟಾಗೇ ಕೊಟ್ಬಿಡ್ತೀರಿ.
ನಮಗೆ ನ್ಯಾಚುರಲ್ ಆಗೇ ಬಂದೈತೆ, ನ್ಯಾಚುರಲ್ ಆಗೇ ಕೊಟ್ಬಿಡ್ತೀವಿ ಅದು.
ಓಕೆ ಸರ್, ನಿಮ್ಮ ಹತ್ರ ಗೊಬ್ಬರ ತಗೊಂಡವ್ರಿಗೂ ಒಳ್ಳೆ ಅನುಕೂಲ ಐತಿ.
ಎಲ್ಲರಿಗೂ ಅನುಕೂಲ, ಎಲ್ಲರಿಗೂ ಅನುಕೂಲ ಆದ್ರೆ ತಾನೇ ಪ್ರಪಂಚಕ್ಕೆ ಒಳ್ಳೇದಾಗೋದು ಅಂತ.
Okay.
ನನಗ್ ಕೊಟ್ಟನಿ ಮಾತ್ರ ಒಳ್ಳೇದಾಗ್ಲಿ ಅಂತಂದ್ರೆ ಅವ್ನ್ ತಗೊಂಡೋದನ್ನು ಉದ್ಧಾರ ಆಗ್ಬೇಕಲ್ವರ.
ಹ್ಮ್ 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 ಹ್ಮ್.
ಈಗ ಸರ್ವೋ ಜನ ಸುಖೀ ಭವಂತು ಅನ್ನೋದು ಪದದ ಅರ್ಥನೇ ಹಿಂಗೆ ಇದೆ.
Thank you sir, thank you sir. ಈಗ ಈ ರೀತಿ ಸರಣಿ ಗೋಬರ್ ಗ್ಯಾಸ್ ತಯಾರು ಮಾಡ್ಕೋಬೇಕಂದ್ರೆ ಈ 5 ಡ್ರಮ್ ಮಾಡಿದಿರಿ ನೀವು, ಇದಕ್ಕೆ ಎಷ್ಟು ಖರ್ಚು ವೆಚ್ಚ ಬಂತು, ಯಾವ ತರ ದುಡ್ಡು ಉಳಿಸ್ಬೋದು ಇದರಲ್ಲಿ, ಹೊರಗಡೆ ಕೊಟ್ರೆ ಎಷ್ಟು ಬರ್ತದೆ, ನೀವು ಮಾಡಿದ್ರೆ ಎಷ್ಟು ಬಂತು, ಅದ್ರ ಬಗ್ಗೆ ಮಾಹಿತಿ ಹೇಳಿ.
ಸರ್, ನೀವು ಆಲ್ರೆಡಿ ನಿಮ್ ಲೋಕಲ್ ಆಗೇ ಗೊತ್ತಿದೆ, ಟ್ಯಾಂಕು ನಮ್ಮಲ್ಲಿ 4350ಕ್ಕೆ ಸಿಗ್ತಾ ಇತ್ತಿದ್ದು 1000 ಲೀಟರ್ದು.
ಹಾಂ ಹಾಂ ಹಾಂ.
ಮಲ್ಟಿ ಲೇಯರೇ ನೋಡಿ, ಇಲ್ಲಿ ಇದು ನೋಡ್ತಾ ಇದ್ದೀರಿ, ಇದು 3 ಲೇಯರೇ ಇದು ಇರೋದೆಲ್ಲ.
ಹೌದು ಸರ್.
ನಾನು 3 ಲೇಯರ್ದು ಸಿಕ್ಕಿದೆ ನಿಮ್ಗೆ.
ಹ್ಮ್.
ಆ ತರ ಲೆಕ್ಕ ಹಾಕ್ರಿ ಹೇಳ್ರಿ, ಅಲ್ಲಿಗೆ ಒಂದು 25,000 ನಮಗೆ ಖರ್ಚು ಬಂದಿದೆ.
25,000.
ನೀವು ಬೇರೆಯವ್ರನ್ನ ಕರ್ಕೊಂಬಂದ್ರೆ ಅವ್ನು 10,000ನು ಎಕ್ಸಸ್ ಮಾಡ್ತಾನೆ, 35,000 ಮಾಡ್ತಾನೆ ಅವನು.
ಹೌದು ಹೌದು.
ನನ್ನ ಫಿಟ್ಟಿಂಗಿಗೆ ಇಷ್ಟ ಆಗುತ್ತೆ ಅಷ್ಟಾಗುತ್ತೆ, ನೀವೇ ಲೋಕಲ್ಲಾಗಿ ಎಲ್ಲ ಮಾಡ್ಕೋಬೋದು. ಗೊತ್ತಿಲ್ದ್ರೆ ನನಗೆ ಕಾಲ್ ಮಾಡಿ, ನಾನು ಹೇಳ್ತೀನಿ ಎಲ್ಲ.
ಓಕೆ ಸರ್, ನಮ್ಮ ಚಾನಲ್ ಮುಖಾಂತರ ಯಾರೇ ರೈತರು ಇದ್ರ ಬಗ್ಗೆ ಮಾಹಿತಿ ಬೇಕಾದ್ರೆ ಹೇಳ್ತೀರಿ ಸರ್.
ನಾನು ಸರ್ ಈ 24 ಅವರ್ಸ್ ಯಾವಾಗ ಬೇಕಾದ್ರೂ ಕಾಲ್ ಮಾಡಿ, ನಾವು ಉತ್ತರನ ಕೊಡ್ತಿದ್ವಿ. ನೀವು ಆಲ್ರೆಡಿ AC range ಜೆಟ್ಟಾಗಿ ನಾವೆಲ್ಲ ಯಾವ ಥರ ಜನಕ್ಕೆ ರೆಸ್ಪಾನ್ಸ್ ಕೊಟ್ಟಿದ್ವಿ ಅಂತ ನಿಮಗೆ ಗೊತ್ತಿರುತ್ತದೆಲ್ಲ. ನಾನು ಯಾವ ಏನು ನಾವು ಹೇಳಿದ್ವಿ ಅದಕ್ಕೆಲ್ಲ ಪ್ರೂಫ್ ಇದೆ, ನೀವು ಬಂದು ನೋಡ್ಬೋದು ಇದನ್ನ.
ಹೌದು ಹೌದು ಸರ್.
ನಾವು ಯಾವುದನ್ನು ಇಲ್ಲೇನು ಯಾವುದು ಎಡಿಟ್ ಮಾಡಿ ತಿರ್ಚಿ ಮಡ್ಚಿ ಏನೂ ಮಾಡಿಲ್ಲ.
ಹ್ಮ್ ಹ್ಮ್ ಹ್ಮ್.
ಮಾಡೋದ್ರಿಂದ ನಿಮಗೂ ಲಾಭ ಇಲ್ಲ, ನಮಗೂ ಲಾಭ ಇಲ್ಲ.
ಹೌದು ಸರ್.
ನಾವೇನು ಇಲ್ಲಿ ಬಿಸ್ನೆಸ್ಸು ಇಟ್ಟಿಲ್ಲ ಇಲ್ಲಲ್ಲ ನಾನು.
ಓಕೆ ಸರ್, ತುಂಬ ಧನ್ಯವಾದಗಳು ಸರ್.
ಧನ್ಯವಾದ ಸರ್.